ನನ್ ಮಗ ಮುಂಜ್ ಮುಂಜಾನೆ ಎದ್ದಿ ಹೊರಗ್ ಹೋತಾನ. ಈಕೆ ಮನ್ಯಾಗ ಕೂತ್ ಕೆಲ್ಸ ಇಲ್ಲ ಬಾಕ್ಸ್ ಇಲ್ಲ, ಬರೇ ಕುಂದ್ರೋದ್ ಮಾಡ್ತಾಳ. ಬರ್ಲ ನನ್ ಮಗ ಬರ್ಲಿ, ಕಳ್ಸೇ ಬಿಡ್ತೇನೆ ಕಿ ತೋರ ಮನೆಗೆ. ಅಯ್ ಬಾರ ನೀನ ಬಾ, ಒಳಗೆ ಸರಿದಿಲ್ಲ, ಏನ್ ಮಾಡ್ತಿ?
ಯವ್ವ ಯಾಕೋ ಯವ್ವ ನಮ್ಮ ಅತ್ತಿಗೆ ಏನಾಯ್ತು ಎಂತ ಪರಿ ಚೂರಿ ಆಡ್ಲಕತ್ತಳಲ್ಲ. ಎಷ್ಟು ಕೆಲಸ ಮಾಡು ಬಗ್ಸಿ ಮಾಡು ಮುಂಜಾಳದ ಹೊಲಬಲಕ್ ನಿತ್ತಳು ಅಂದ್ರ ಸತ್ತು ಮಾಜಲ್ಮ ಕಾಣ್ಬೇಕು ನೋಡು. ಅಂಗಳದ ಗಜ್ಜಾಗ್ಯದ ಮಂದಿ ಕಿರಿಕಿರಿ ಏನಾರ ಅತ್ತಾಳ ಅಮ್ಮ ಕೇಳೇ ಬಿಡ್ತೀನಿ. ನಡಿಲಿಕ್ಕೆ ಬಂದೆ ಎಸ್ ವರ್ಷ ಆಯ್ತು, ಒಂದ್ ದಿನ ನೆಮ್ಮದಿ ಆಗಿಲ್ಲ ಮನ್ಯಾಗ. ನಾ ಕೇಳ್ತೇನೆ ತಡಿ ಈಕಿಗೆ. ಯಾಕ ಆತಿ ಚೇಳ ಕಡಿತೇನೆ ಹಿಂಗ್ಯಾಕ ಒದರ್ಲತ್ತಿದಿ?
ಬಾ ಒಂದ್ಸರಿ ನೀರ ತಂದ್ ಕೊಡು ನಂಗ.
ನೀರ ಕುರ್ಚಿ ಮ್ಯಾಗ ಕುತ್ತಲೆ ಸೊಸಿನೇ ತಂದು ಕೊಡ್ಬೇಕಂತ ಏನಾರ ಅದಾನ ಅತ್ತಿ? ಮನ್ಯಾಗ ಹನ್ನೆರಡು ಕೆಲಸ ಇರ್ತಾವ, ಕೆಲಸ ಮಾಡ್ತಾನೆ ಎದ್ದು ಒಂದ್ಸರಿ ನೀರ್ ತೊಳೆದ್ರು ಆಗಲ್ಲ ಅಂತ ಪರ ಕಲ್ಬೇಡ್ತೀನಿ.
ಮತ್ ನೀ ಅದಕ್ಕಿದ್ರ ಮನ್ಯಾಗ ಅತ್ತಿಗ್ ಒಂದ್ಸರಿಗೆ ನೀರ್ ಕೊಡೋದಾಗಲ್ಲ.
ಮನೆ ನೀವು ಎದಕ್ಕಿದ್ರ ಮನ್ಯಾಗ ಹದಿನಾರು ಸ್ವಸ್ಥರ ನಿಂದ ಒಬ್ಬ ಮಾಡಕ್ಕಿದೆ ಒಬ್ಬಂದೇ ಮಗದ ಲಗ್ನ ಮಾಡಿದ್ವಿ, ಒಬ್ಬಕಿನ ಸೊಸಿ ಇದ್ದೀನಿ. ಎಸ್ ಮಂದಿ ಯಾರ ನೀನು ಸ್ವಸ್ಥರ ಇಲ್ಲಿ? ಹಾ ಒಬ್ಬೇ ಕೆಳ ಮನ್ಯಾಗ ಮಾಡಾಕಿ ಮಗ ಎದ್ದು ಊರ್ ಸರ್ಗಾಡಕ್ ಹೋತಾನ. ಆ ಇನ್ನೊಂದ್ ಸಣ್ಣ ಮಗ ಇದ್ದ ಅವ ಇದಾರ ಊರ್ ಲೇಡರ್ ಮಾಡ್ಕೊ ತಿರ್ಗಾಡ್ತಾನ. ಏ ಮಾಡ್ತಾಳಲ್ಲ ನಮ್ ಹೆಣ್ಮಕ್ಳು ಸರಿ ಆತ, ಇನ್ನು ಯಾಕೆ ತಿಳ್ಕೊಳಲ್ಲ ನನಗ?
ನಾವೇನ್ ತಿಳ್ಕೊಬೇಕ್ ಯವ್ವ?
ಏಟ್ರ ರಾಜ್ಯಾಗದ ಕಿರಿಕಿರಿ ಈಗ ನೋಡತ್ತಿದ ಲಾಸ್ಟ್ ಇದೇ ನಮ್ಮನ್ನ ಕಿರಿಕಿರಿ ಮಾಡಕತ್ತಂದ್ರ ಮತ್ತ ನಾ ಮನಿ ಬಿಟ್ಟೆ ಹೋಗ್ತೇನೆ, ನಾ ತವ್ರ ಮನೆಗೆ ಹೋಗ್ತೀನಿ ನೋಡು.
ಹೋಗು, ನಿನಗ್ಯಾರ ಬ್ಯಾಡ ಅಂದಾರ?
ಹೋಲಿಲ್ಲ ನೋಡ್ ಮತ್ತ ಆಮ್ಯಾಗ ಐ ಹೇಳಾರ್ದೆ ವಾದಳು, ಗಂಡ್ರ ಮನಿ ಬಿಟ್ಟು ಹ್ಯಾಂಗ ವಾದಳು, ಎದಕ್ ವಾದಳು ಅಂತ ನೀ ಕೇಳಬಾರ್ದು, ನೀನೇ ಹೋಗಲ್ಲಕತ್ತಿದಿ.
ಹೋಗು. ಹೋಗು, ನನ್ ಮಗ ಬರ್ಲಿ.
ಬರ್ಲಿ ನಿನ್ ಮಗ, ಏನು ನಿನ್ನ ಮಗ ನಿನ್ ಮುಂದೆ ಬರ್ತಾನ ಹಿಂಗ ಜೊತ್ಕೊಂಡ್ ಕುಂದಿರ್ತಾನ, ಅದೇ ಚಂದ ಕಂಡದ್ ನಿನಗ. ನನ್ನ ಮಾತು ಕೇಳ್ತಾನ ನನ್ನ ಮಗ, ಈಕಿಗೆ ಹೆಂಗ್ ಬೇಕಾದ್ರ ನಡ್ಸ್ಕೋಬೇಕತ್ತಿ. ಹಿಂಗ ನಾನ ಈ ಬಾಯಿ ಬಾಳ ಓಟ, ಐ ಬಾಳ ಬೆರಿಕಿ, ಒಂದ್ ಮಾತು ಅನಸ್ಕೋಲ್ಲ, ಎದ್ರ ಮಾತಾಡ್ತಾಳ ಅನ್ನೋದು.
ಮತ್ ಹಂಗೆ ಅದಿರಿ ಅದಾರ ಮಾತಾಡೋರು.
ಏನ್ ಎದ್ರ ಮಾತಾಡೋರು?
ಒಂದ್ ಸರಿಗೆ ನೀರ್ ತೊಗೊಂಬಂದು ಇಟ್ಟು ಮಾತಾಡ್ತೀನಿ.
ಈಗ ನಾ ದೇವ್ರ ಪೂಜೆ ಮಾಡೋದ ಈಗ ಮೈ ತಕ್ಕೊಂದಿನಿ, ಮನ್ಯಾನ ಕೆಲಸ ಎಲ್ಲಾ ಮಾಡೀನಿ. ನಾ ದೇವ್ರ ಪೂಜೆ ಮಾಡಿ ನಿನಗ ಚಾ ನೀರ್ ಬೇಕಲ್ಲ ಕೊಡ್ತೀನಿ. ಏನು ನೀ ಗಪ್ಪ ಕುಂದ್ರ ಒದರ ಬೇಡ ಜಾಸ್ತಿ. ನಾ ಮನೆ ಬಿಟ್ಟು ಹೋದ ತವ್ರ ಮನೆಗೆ ಅಂದ್ರ ಮತ್ತೆ ಹೊಳೆ ಬರಂಗಿಲ್ಲ ನೋಡು.
ಹೋಗ್ ಪೂಜೆ ಮಾಡಿ ಹೋಗ್, ಶಾಣೆ ಇದ್ದಿ ಬಾಳ.
ಹಾ ಗಪ್ ಕುಂದ್ರು.
ಇದಂತ ಹಣಿ ಬಾರ್ ಬತ್ ಒಂದ್ ಚರಗಿ ನೀರ್ ಕೊಡ್ಲಿಕ್ಕೆ ಇಟ್ಟು ಬ ಒದ್ರಾಡ್ ಹೋದುಳುಕಿ. ಬರ್ಲಿ ನನ್ ಮಗ ಬರ್ಲಿ, ಮಗನಿಗೆ ಹೇಳ್ತೀನಿ.
ಯಾಕೋ ನಮ್ಮ ಡಲ್ಲ ಕೂತಾಳ ಯಾಕೋ ಕುರ್ಚಿ ಮ್ಯಾಗ ಹೊರಗ. ಯಾಕೆ ಅವ ಹಿಂಗೆ ಕೂತಿ ಡಲ್ಲಾಗಿ ಏನಾಗ್ಯದ?
ನಂಗೇನ ಸುಮ್ ಕೂತೀನಪ್ಪ. ಬಾ, ನೀ ಎಲ್ಲಿಗೆ ಹೋಗಿಲ್ಲ ಹೇಳ್ತಾನ.
ಹೊರಗೆ ಹೋದ್ ಕೆಲಸ ಆಯ್ತು, ಯಾಕೆ ಹಿಂಗೆ ಕೂತಿದಿ? ಏನಾಗ್ಯದ ಹೇಳ್ಯಾರ ಹೇಳು.
ನಂಗೇನತ್ತ ಸುಮ್ ಕೂತೀನಿ.
ಏನು ವೈನಿ ಏನಾರ ಅಂದ್ರೆ ಏನು ಪೈಲೆ ಕೆಟ್ಟ ಸಿಟ್ಟಾರ ಅವರು,
ಏನತ್ತ ಒಂದ್ ಚರಗಿ ನೀರ್ ತೊಗೊಂಬ, ಹನ್ನೆರಡು ಮಾತಾಡ್ ಹೋದೊಳಕಿ.
ಅದ್ರ ಸಂಬಂಧ ಡಲ್ಲ ಕೂತಿದೆ ನೀನು?
ಹ್ಮ್.
ಈಗ ಎಲ್ಲಿ ಹೋಗ್ಯಾರ ವೈನಿ?
ಮನಿಗ ಆಡು ಇದು ಮನ್ಯಾಗ.
ಹೌದು, ಅಂದ್ರೆ ಒಟ್ಟ ಮುಂಜಾನೆ ಹಿಡ್ದು ಏನಿಲ್ಲ, ಸುಮ್ ಕೂತಿದಿ.
ಹ್ಮ್. ಹ್ಮ್, ಸುಮ್ ಕೂತೀನಿ, ಮತ್ತೇನ್ ಮಾಡ್ಲಿ?
ಮಾಡಿದಲ್ಲ ಅಂತದ ಅಣ್ಣಗ.
ನಾವ್ ಯಾಕ್ ಮಾಡ್ಲವ, ಅವ ಮಾಡ್ಕೊಂಡಾನ.
ಮತ್ ನೀ ನೋಡ್ದಲ್ಲ ಹಣ್ಣು ಮಾಡ್ಕೊಂಡಾನಿಲ್ಲ?
ಹ್ಮ್ ಚಲೋ ನೋಡಿನಪ್ಪ.
ಅವ ಬಿ ತಿರ್ಗಾಡ್ಕೋತ ಎಲ್ಲಿ ಹೋಗ್ಯಾನೋ ಎಲ್ಲಿಲ್ಲ, ಏನ್ ಸುದ್ದಿ? ವೈನಿ ರೊಟ್ಟಿ ಅದು ಒಣಗಿ ಅದು ಮಾಡ್ಯಾರ ಇಲ್ಲ?
ಮಾಡಿರ್ಬೇಕು ಹೋಗ ಅತ್ತಿಗೆ ಏನ್ ಮಾಡ್ಯ ನೋಡ್ ಹೋಗು.
ನಂಗ ಹೊಸಾಗ ಸಾದ ಊಟಾರ ಮಾಡ್ತಾ.
ಹ್ಮ್ ತಿರ್ಗಾಡ್ ಬಂದ್ ತಿನ್ನೋದೇ ಮಾಡ್ರಿ ನೀವು, ಕೆಲಸ ಇಲ್ಲ ಬಾಕ್ಸ್ ಇಲ್ಲ.
ಏನ್ ಮಾಡಂದಿ?
ಹೇಳ್ರಿ ಎಲ್ಲಿ ದುಡ್ಲಿಕ್ಕೆ ಆಗಲ್ಲ ನಿಮಗ.
ಮಾ ವೈನಿಗೆ ಹೇಳ್ಬೇಕು, ಏನಾರ ಮಾಡಿಟ್ರ ಇಲ್ಲ?
ಮಾಡಿಟ್ರ ತಿನ್ನು ಹೋಗು ಮೊದಲ.
ನೀ ಬಿ ಹಂಗೆ ಮಾತಾಡ್ತಿ, ವೈನಿ ಬಿ ಹಂಗೆ ಮಾತಾಡ್ತಾರ. ನನಗ ಹ್ಯಾಂಗ ಗೊತ್ತಾಗಲ್ಲ ನಿಮಗ?
ನಾವೇನ್ ಮಾ
ಹಾ,
ಹೋಗ್ ತಿನ್ನು ಹೋಗ್ ನೀ ಮೊದಲ. ನಿನ್ ಸಂಗಟ ಬಾಯಿಗೆ ಹತ್ತದ ಹಂಗ್ರ ಅಲ್ಲಿ.
ಏನು ಏನು ಸುದ್ದಿ ವೈನಿ? ಏನ್ ಮಾಡತ್ತೀರಿ?
ಏನ್ ಮಾಡ್ರಿ, ದೇವ್ರ ಪೂಜೆ ಮಾಡ್ಬೇಕು. ಎರಡು ಹೂವ ಕಡ್ಕೊಂಬರ್ ನಡೀತೀನಿ.
ಟೈಮ್ ಎಟ್ಟಾಗ್ಯದ್ರಿ ವೈನಿ? ಈ ಸಾದ ದೇವ್ರ ಪೂಜೆ ಮಾಡ್ತಾರ ಅಂತ ಹೇಳ್ತೀರಿ.
ಟೈಮ್ ಏಟಾಗ್ಯದ್ರಿ ಈಗ? ಏನಾಗ್ಯದ ಟೈಮ್? ಎದ್ದಿನ ಮನ್ಯಾಗ ಕೆಲಸ ಮಾಡ್ಕೊಂಡಿನಿ, ಮತ್ತ ಈಗ ದೇವ್ರ ಪೂಜೆ ಮಾಡ್ಬೇಕು. ನಿಮ್ಮ ಅವ್ವ ಅಂತಮ್ಮ ಹೇಳ್ತಾರ ಬಬ್ಬಿ ಹೆಚ್ಚಳ
ನಾ ಹೊಸಾಗ್ಯದ್ರಿ, ಊಟ ಗೀಟ ಏನ್ ಮಾಡ್ರಿ ಇಲ್ಲ?
ಮಾಡಿಟ್ಟಿ ನೋಡಿ, ಹಾಕೊಂಡ್ ನೋಡುವಾರಿ.
ಏನ್ ಮಾಡ್ರಿ?
ಮನ್ಯಾಗ ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಅನ್ನ ಮಾಡೀನಿ, ಸಾರ್ ಮಾಡೀನಿ. ಏನೇ ನೋಡೋರು ಎಲ್ಲಿ ಇರ್ತದ?
ಎಲ್ ಮಾಡ್ರಿ?
ಮ್ಯಾಗಿ ಮ್ಯಾಗ ಇರ್ತದ, ಮನ್ಯಾಗ ಇರ್ತದ?
ನೋಡಿಟ್ಟು ಕೊತ್ತಂಬರಿ ಪಾಲಕ ಬದ್ನಿಕಾಯಿ ಎಲ್ಲ ತಂದಿಟ್ಟಿನ, ಸಬ್ಸಿ ಪಲ್ಯ ಮಾಡ್ಲಿಕ್ ಆಗಲ್ಲ ನಿಮಗ್ರಿ.
ಏನದ ಎಲ್ಲ ಒಂದ ದಿನ ಮಾಡ್ಬೇಕ್ರಿ.
ಅದ ಏನ್ ರಾತ್ರಿ ಮಾಡಿಟ್ರು ಯಾವಾಗ ಇಟ್ರು? ತಾಜಾ ತಂದಿಟ್ಟೆ ನಾನು ಮಾರ್ಕೆಟ್ಗೆ ಹೋಗಿ.
ನೋಡ್ರ ಹೇಳ್ತೀನಿ, ಇಟ್ಟೆಲ್ಲ ಚೌಕಾಸಿ ಮಾಡಿ ಕಾನೂನು ಮಾಡಿ ಕೇಳೋಂಗಿಲ್ಲ. ನಿಮ್ಗೆ ಆಟೆಲ್ಲ ಪದಾಸಿರ್ಬೇಕಾದ್ರೆ ಲಗ್ನ ಮಾಡ್ಕೊರಿ, ನಿಮ್ ಹೆಂಡತಿಗೆ ಹತ್ರ ಮಾಡಕ್ ಹೇಳ್ತೀನಿ ನೋಡ್ರಿ. ಈಗ ನಿಮ್ಮ ಅವ್ರು ಅದ ನಮ್ಮನ್ನ ಮಾತಾಡ್ತಾಳ, ನೀವು ಅದ ನಮ್ಮನ್ನ ಕಿರಿಕಿರಿ ಮಾಡ್ತೀರಿ. ಒಬ್ಬರ ಮನ ಚಂದ ಇದ್ದೀರಿ ನನ್ ಕೂಡ ನೀವು.
ಈ ತಂದಿಟ್ಟು ಮಾಡಿದ ಅಡಿಗೆ ಒಲ್ಲ ಅಂತೀರಲ್ರಿ, ಸದ ಮಾಡ್ಲಿಕ್ಕೆ ಏನಾತ ನಿಮ್ಗ? ಏನ್ ಅಟ್ಟೆ ಕುಳಿಸ್ಕ ತಿಪ್ಪಿಗೆ ಹೋಯ್ದು ಬೇಕಾಡ್ತ್ರಿ?
ಮತ್ ಇವತ್ತು ಅದು ಮಾಡೀನಿ, ನಾಳೆಗ್ ಮಾಡ್ತೀನಿ, ಸಂಜೆ ಕಡೆ ಮಾಡ್ತೀನಿ.
ಏನ್ ಮಾಡ್ರಿ? ಏನದ ಏನದಲ್ಲಿ ಹಂಗೆ ಇಟ್ರಿ ಎಲ್ಲ ಬಟಾಟೆ ಇಟ್ರಿ, ಮೆಣಸಿನ್ಕಾಯಿ ಹಂಗೆ ಇಟ್ರಿ ಅಲ್ಲಿ ಓಟು.
ಏಯ್ ನೋಡ್, ನನಗ ಸುಮ್ಮನೆ ನನ್ ತಲೆ ಖರಾಬ್ ಮಾಡ್ಬ್ಯಾಡ್ರಿ. ಏನು ನೀವ್ ಮಾಡೋನು ಹಂಗೆ, ನೀವ್ ಹಂಗೆ, ನಿಮ್ಮ ಅವ್ವ ಹಂಗೆ, ಎಲ್ಲಾರು ಮನೆ ಮಂದಾರ ಹಂಗೆ ಆದ್ರ ಒಂದ್ ಹೆಣ್ಣು ಹೆಂಗ್ ಇರ್ಬೇಕು ಮನ್ಯಾಗ? ಒಬ್ಬರ ಹೆಣ್ಣಿಗೆ ಸಾಥ್ ಕೊಡ್ಬೇಕಿಲ್ಲ?
ಏನ ಎಟ್ ಏನ್ ಸಾಸ್ತು ಕೊಡ್ಬೇಕು ನಿಮಗ?
ಏನ್ ಸಾಥ್ ಕೊಡ್ತೀರಿ ನೀವು?
ಏನ್
ನನಗೇನು ಮಾತಾಡ್ಬೇಡ್ರಿ. ನಿಮ್ ಹೆಂಡತಿ ಲಗ್ನ ಮಾಡ್ಕೊಂತ ಹೆಂಡತಿ ತಂದ್ ಇಟ್ಕಾರ ಮಾತಾಡ್ರವಲ್ಲ. ನಾ ದೇವ್ರ ಪೂಜೆ ಮಾಡ್ತೀನಿ ಹೊರ ಕಡೆ.
ಹೇಳ್ರಿ ನಿಮ್ಮ ನೀವಿ ಹಿಂಗೆ ಮಾತಾಡ್ಕತ್ತಿರಲ್ಲ ಕಿಮ್ಮತ್ ಇಲ್ಲಾರ್ದಂಗ. ಇಟ್ಟೆಲ್ಲ ತಂದಿಟ್ಟಿನ ನಮ್ಮ ಅವ್ವ ಬಿ ಏನು ಕೇಳಲ್ಲ, ಏನೇ ಇಲ್ಲ. ಸುಮ್ ಏನಾರ ಒಂದು ವೈನು ಒಂದ್ ಮಾತ್ ಹೇಳಣ, ಚಟಕ್ಕೋದು ಕೂತ್ಕೊಂಡು ಬಿಡ್ತಾಳ ಅಲ್ಲಿ ನಮ್ಮ ಅವ್ವ ಬಿ. ಏನ್ ತಂದ್ ಇಟ್ರು ಬಿ ಏನು ಉಪಯೋಗ ಇಲ್ಲ ಮನ್ಯಾಗ. ನಾವು ಒಟ್ಟ ನಮ್ದೇ ಅನ್ನೋದೇ ಇಲ್ಲ.
ಕೂತಾಳ ಹಂಗ ನೋಡು, ಬುರ್ಗುಮ್ಮಿ ಆಗ್ಯಾಳ.
ಮುಂದ್ ಹೋಗ ತಳಗ್ ಬಿದ್ದಿ. ಬರ್ಲಿ ಅಲ್ಲಿ ಮಗ ಬರ್ಲಿ, ಎಟ್ ನಿಂದಿರಾಗತ್ತಿದಿಲ್ಲ ಹೇಳ್ತೀನಿ ನನ್ನ ಮಗನಿಗೆ. ಅವನು ಕೆಟ್ಟ ಹುಚ್ಚ, ಬರೇ ಮನಿಗ್ ಬಿಡ್ತಾನ, ಯಾಕಡೆ ಹೊರಗ್ ತಿರ್ಗಾಡ್ಕೋತ ಹೋತಾನ.
ಸಾಕ್ ಸಾಕಾಗ್ಯದ, ಎಟ್ರ ಕಿರಿಕಿರಿ. ಅವ ನನ್ನ ಗಂಡ ಬರ್ಲಿ ಇವತ್ತ, ಆ ಬರ್ನ ಹೇಳ್ತೀನಿ. ಅವ ಏನ್ರ ನನ್ನ ಮಾತು ಕೇಳ್ದ ಸರಿ ಆಯ್ತು, ಇಲ್ಲಂದ್ರ ತವ್ರ ಮನೆಗೆ ಹೋಗೇ ಬಿಡ್ತೀನಿ ಇವತ್ತ. ನನಗೂ ಸಾಕಾಗ್ಯದ. ಆ ಮನ್ಯಾಗ ಆಗ್ತಿದ್ದಕ್ಕೆ ಹಂಗೆ ಕಿರಿಕಿರಿ, ಮೈದನದಕ್ಕೆ ಮೈದನ ಅಮಾರೇ ಅದ, ಬರೀ ಅವ್ನ ಮಾತೇ ಕೇಳ್ತಾನ, ಬರಾನ ನೆಗರಾಡ್ತಾನ. ಮೈದನಂದ್ರ ಹೆಂಗಿರ್ಬೇಕು? ಯಾವ ಅತ್ತಿಗೆ ಹಿಂಗ ಅನಬೇಡ, ಇರ್ಲಿ, ಒಬ್ರ ಮನೇಲಿದ್ರ ಬಂದಾರ ನಮ್ಮ ಮನಿಗೆ ಅನ್ನೋದು ಅರಿವಿಲ್ಲ. ಯಾಕಡೆ ಬತ್ತ ಕಡೆ ಮಾತಾಡೋದು, ಏನ್ ಬೇಕದು ಮಾತಾಡೋದು.
ಎಟ್ರ ಮಾತಾಡೋದೆ, ಎಟ್ ಮಾತಾಡ್ಸ್ಕೋಬೇಕು, ಸಾಕು ಸಾಕಾಗ್ಯದ. ನಡ್ಲಿಕ್ಕೆ ಬಂದು ಹತ್ತು ಹನ್ನೆರಡು ವರ್ಷ ಆಯ್ತು, ಇದೇ ಅದ ಇದ್ರ ಹಣಿ ಬಾರ. ಎಟ್ರ ಕಿರಿಕಿರಿ ತಾಳದು ಇರ್ಲಿ, ಅವ್ವ ಅಪ್ಪನ ಹೆಸರು ಕೆಡಿಸ್ಬಾರ್ದು, ಬಂದದ್ದು ಬರ್ಲಿ ಅಂತೇಳಿ ಗಪ್ಪು ಕೂತೀನಿ. ಅವ್ರು ಹೆಚ್ಚಿಗೆ ಮಾಡ್ಲಕತ್ತಾರ. ಈಸ್ ದಿನ ನಮ್ಮ ಅವ್ವಗೆ ಹೇಳಿಲ್ಲ, ನಾ ತವ್ರ ಮನೆಗೆ ಹೋಗಿ ಈ ಸಾರಿ ಹೇಳೇ ಬಿಡ್ತೀನಿ. ನನ್ನ ಗಂಡ ಬರ್ಲಿ ಮೊದಲು. ಎಟ್ರ ತಾಳದ ಇದ್ರದ್ದು ಎಟ್ಟು ಮಾಡಿಟ್ರು ತೆತ್ತಾವ ಮಾಡ ಮಾಡ ತಿಂದಕ್ಕಾರ ಮಾತಾಡೋದು. ಮತ್ತೆ ಎದ್ರ ಮಾತಾಡ್ತಾಳ ಅಂತ ಹೇಳ್ತಾರ ನಮ್ಮ ಅವ್ವಗೆ ಫೋನ್ ಹಚ್ಚಿ ಹಚ್ಚಿ ಅವರು. ಬರ್ಲಿ ಅವ ನನ್ನ ಗಂಡ, ಮಾಡ್ತೀನಿ ಅವ್ರಿಗೆ ಮೊದಲು ಪೂಜಾ ಮಾಡ್ತೀನಿ ಹೋಗಿ.
ನೋಡು ಮೇದಿನ ಸುದಕ್ಕೆ ಕಿಮ್ಮತ್ತಿ ನೋಡಿ ಹ್ಯಾ ಮಾತಾಡ್ತಾ ಕೂತಲ್ಲಿ.
ನೋಡವ ಮಾತಾಡಿದ್ರು ಒಂದೇ ನನಗ.
ಚಲೋ ಮಾತಾಡ್ತಾರ ಅಪ್ಪ, ಉಂಡಿಲ್ಲ ನೀ?
ಏನ್ ಉಣ್ತಿ? ಅಲ್ಲೇ ತರಕಾರಿ ತಂದಿ ಅಲ್ಲೇ ಬಿಡ್ತೀನಿ ನೋಡ, ಅಲ್ಲಿ ಮಾರ್ಕೆಟ್ಗೆ ಹೋಗಿ ತಂದು ಇಟ್ಟಿನ ಅಲ್ಲೇ.
ಏನ್ ಮಾಡ್ತೀಯಪ್ಪ?
ಏನು ಮಾಡೋದು ಬೇಡ, ಏನೂ ಇಲ್ಲ. ತಿರ್ಗಿ ಹನ್ನೆರಡಿಗೆ ಟೈಮ ಈಗ ಪೂಜೆ ಮಾಡ್ತಾರೆ ಯಾರ್ಯಾರ ಬಾರಾಕ. ಏನದಂತ ಬರೀ ಕೆಲಸ ಮನ್ಯಾಗ ರೊಟ್ಟಿ ಒಣಗಿ ಅದು ಮಾಡಿ ಹೇಳಕ್ ಆಗಲ್ಲ ಮನೆಗೆ.
ರಾತ್ರಿಯಿಂದ ಅದ ಇದ್ದೆ ಅಂತ ಉಂಡು ಬಾ ಹೋಗಪ್ಪ. ಏನ್ ಮಾಡ್ತಿ?
ಏನ್ ಆತ್ರ ನೀನ ಉಣು ಅವ.
ಹ್ಮ್, ನೀವು ಅಂತವ್ರು ಇದ್ದೀರಪ್ಪ.
ಏನಿವಿ ಅಂತಾರ ಇದ್ರಿ ನಿಂಗೆ ನಡ್ಸ್ಕೊಳ್ಳೋದು ಬಿ ಗೊತ್ತಿಲ್ಲ ನಿನಗ.
ಏನ್ ನಡ್ಸ್ಕೋಬೇಕು ನಾವು? ನಮಗೆ ಹನ್ನೆರಡು ಮಾತಾಡ್ತಾರ ಅವ್ರು. ನೀವು ಬಾ ಮದುವೆ ಆಗು.
ಏನು ಏನ್ ಸುದ್ದಿ ನೀ ಬಿ ಹ್ಯಾಂಗಿರ್ಬೇಕು ಹತ್ತಿ ಅಂದ್ರ ಕಾಲು ಬೀಳ್ಬೇಕು ನಿಂದು.
ಹ್ಮ್, ಕಾಲ್ ಬೀಳ್ತಾರು.
ನೀ ಹಂಗ ಇಟ್ಕೊಂಡಿಲ್ಲ ನೀನು, ಬರೇ ಚೂರಾಡೋದು ಅಟ್ಟೆ ಅದು ನಿಂದು. ಗಪ್ಪ ಏನಾರ ಅನ್ನ ಸೆಟ್ಕೊಂಡ್ ಕುಂದ್ರೋದು ಅಟ್ಟೆ ಅದು ನಿಂದು. ಅದೇ ಕೋ ಕೊಟ್ಟಂಗ ಆಗ್ಯದ ಅವ್ರಿಗೆ.
ಯಪ್ಪ ನೀನು ಕಟ್ಕೋ ಎಲ್ಲಿದ್ರೆ ಅಕ್ಕಿ ಅಂತ ಸಿಗ್ತಾಳ ಏನು?
ಈಗ ಇದೇ ಒಂದು ಮಾಡಿ ಉಳ್ಳಕತ್ತಿದ ಅಣ್ಣೊಂದು ಏನು ಈ ಹಂಗನ ಹಂಗ ಮ್ಯಾರೇಜ್ ಅದ ಏನೂ ಆಗಂಗಿಲ್ಲ.
ಆಕಿ ಮಾಡಿತ್ತೇನು ಮದುವೆ ಅಲ್ಲ ಅಂದ್ರ.
ನಾ ಮಾಡಿದ್ ಉಣಂಗಿಲ್ಲ, ನೀ ಮಾಡ್ತೀರ ಮಾಡು, ಇಲ್ಲಾಂದ್ರ ಬಿಡು. ನಾ ಎಲ್ಲಾರು ಹೊರಗೆ ಊಟ ಮಾಡ್ತೇವ, ಅಲ್ಲೇ ಕೆಲಸ ಮಾಡ್ತೇವ, ಅಲ್ಲೇ ಇರ್ತೇವ ಎಲ್ಲಾರು. ನೀ ಏನ್ ಬೇಕಾದ್ ಮಾಡು, ಮಾಡಿದೀಗ ಅನುಭವಿಸ್ತೀಗ, ನನಗೇನ್ ಹೇಳ್ತಿ.
ನಾ ಅನುಭವಿಸ್ತೇನೆ ಹೋರಿ. ತಾಯಿ ಕಷ್ಟ ಕೇಳೋರ್ ಯಾರೂ ಇಲ್ಲ. ಮಕ್ಕಳು ಅಂದ್ರ ಮಕ್ಕಳು ಇವು. ಬರ್ಲ ಮಾಮ ಯಾಕಡೆ ಹೋಗ್ಯಾನ? ಒಂದು ಮುಂಜಾನೆ ಹೋಗ್ಯಾನ. ತಿರುಗಿ ಟೈಮ್ ಬಾರ ಆಲಾಗುತ್ತು, ಇನ್ನ ಬರ್ಲಾಗ್ಯಾನವ. ಬರ್ಲ ನನ್ ಮಗ.
ಓ ಇವನ ಅವನ್ ಚಲೋ ಆತ ನೋಡು ಹೋಳಿ ಹುಣ್ಣಿಕಿಂದ ಮನ್ಯಾಗಿನ್ನ. ಮದುವೆಯಾಗ ಹತ್ತು ವರ್ಷ ಅದ್ ಇಟ್ಟ ಹೋಳಿ ಹುಣ್ಣಿಮೆ ಬಂದಳ. ಇವನ ಅವನ್ ಕಿರಿ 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 ದಿನ ಒಂದ್ಕು ಜಗಳ ಮುಂಜಾನೆದ್ದು ಮನ್ಯಾಗ. ಏಳದ್ ಹತ್ತಕ್ಕೆ ಕೇಳತ್ತಾಳ, ಅಡಿಗಿಲ್ಲ ಏನಿಲ್ಲ. ಹನ್ನೆರಡಕ್ಕೆ ಎದ್ದು ಪೂಜೆ ಮಾಡ್ತಾಳ. ಅದು ಪೂಜೆ ಮಾಡ್ಬೇಕಾದ್ರೂ ಜಗಳ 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 ಒದರಾಡ್ಕೊಂತ ಪೂಜೆ ಮಾಡ್ತಾಳ. ಇವತ್ತು ಆ ಮೊಬೈಲ್ ಗನಗಂದ್ರ ಇವನು ಒಲ್ಲೆ ಅಂತಾನ. ಸೊ ಏನ್ರ ಇದಕ್ಕಿಂತ ಕೇಳೇ ಬರ್ತೀನಿ ಅವನು. ಅವನು ದಿನ ಅಂದ್ಕೊ ಮುಂಜಾನೆ ಕಿರಿ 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 ಏನಂತಾರಕ್ಕೆ ಅನ್ನೋದ್ರ ಏನಂತಾಳಕ್ಕೆ. ಏ ಬಾಯ್ಲಿ ಹೊರಗ ಹೋಲಿ ಸತ್ ಹೋಲಿಗೆ ಒಂದೊಂದು ಕೈಯರ ಕಾಲ ಮುರಿದ ಬಿಡ್ತೀನಿ.
ಯಪ್ಪ ಬಿಡು ಯಪ್ಪ, ಹೊಡೆದ್ ಹಿಡಿದ ಆ ಕಡೆ ಸತ್ ಹೋಗ್ಯಾತು.
ಕಿತ್ ಕರಿ ಆಕಿನ ಹೊರಗೆ ಕರಿ ಬಾಯ್. ಏ ಬಾಯ್ಲಿ ಏನಾತ್ ನಿನ್ ದಿನ ಅಂದ್ಕೊ ಮುಂಜಾನೆ ಕಿರಿ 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 ಏನಾತ್ ನಿಂದ ಇಟ್ಟ ಬರ್ತೀನಿ ನಿನಗೆ ಇವತ್ತ.
ಯಪ್ಪ ಬಿಡು ಯಪ್ಪ, ನೀ ಏನಲ್ಲ.
ಏನ್ ನಾವು ಸಾಕಾಯ್ತು ನಿಂದ ಕಿರಿ ಕಿರಿ ಮುಂಜಾನೆ ಎದ್ದು.
ನೋಡು, ಎದ್ರ ನಿಂತು ಮಗನ ಕೈಲೆ ಹೊಡಸಲ್ಕ ಇದು ಇದು ಆಟ ಮಾಡತ್ತಿದಿಲ್ಲ ನೀ? ಆ ಮೊನ್ನೆ ಹೇಳಾರ್ದ ಹೊಂಟಾನೇನ?
ನಾ ಹೊಡ್ಸಿಲ್ಲ ಬಂದಾನ. ನಾ ಸುಮ್ ಕೂತೀನಿ ಇಲ್ಲಿ.
ನನಗ ಒಂದ್ ಮಾತಾಡ್ ನೀವು.
ಇಲ್ಲಿ ಇಲ್ಲಿ ಮಾತಾಡ, ನನ್ ಕೂಡ ಮಾತಾಡಿಲ್ಲಿ.
ತಮ್ಮ
ಒಂದಲ್ಲ ಎರಡಲ್ಲ ಹತ್ತು ವರ್ಷ ಆತ್ ನೀ ದಿನ ಒಂದು ಕಿರಿಕಿರಿ ಯಾವ ತಳತ ನಿಂದು?
ನಾನು ಹತ್ತು ವರ್ಷ ಆಯ್ತು, ನಿಮ್ದು ಯಾರು ತಾಳ್ಬೇಕಿಲ್ಲಿ? ನಾನು ತಾಳಕತ್ತೀನಿಲ್ಲ.
ನಿನ್ ಏನ್ ಕಿರಿಕಿರಿ ಐತಿ ಮನ್ಯಾಗ? ಏನ್ ಕಿರಿಕಿರಿ ಐತಿ ನಿನಗ?
ನಿಮ್ಮ ಅವ್ರ ಕಿರಿಕಿರಿ ವಾಜಿ, ನಿಮ್ ತಮ್ಮನ ಕಿರಿಕಿರಿ ವಾಜಿ, ನಿಂದು ಕಿರಿಕಿರಿ ವಾಜಿ. ಒಂದ್ ಹೆಣ್ಣಿಗೆ ಗಂಡನ ಮನ್ಯಾಗ ಅತ್ತಿ ಆಸರಿ ಇಲ್ಲ, ಮೈದನ ಆಸರಿ ಇಲ್ಲ, ಮಾವನ ಆಸರಿ ಇಲ್ಲ, ಗಂಡನ ಆಸರಿ ಇಲ್ಲ ಅಂದ್ರ ಆ ಹೆಣ್ಣು ಹ್ಯಾಂಗಿದ್ದು ಜೀವನ ಮಾಡ್ಬೇಕು ನನಗೆ ಹೇಳ್ಕೊಡ್ರಿ ನೀವು ಮೂರು ಮಂದಿ. ಆ
ನಿನಗೇನು ಏನಾರ ಮಾಡಕ್ ನಿಂತೀವ ನಾವ್ ನಿನಗ?
ಏನೇನೇ ಒತ್ತು ತೆರ ಕುತ್ತಿಗೆ ಆ ಅವ್ರ ಮಾತು ಕೇಳಿ ಕುತ್ಕೋತ ಕೊಲ್ಲವಿದ್ದಿ
ಹಾ, ನಿನ್ ಏನ್ ಕಿರಿಕಿರಿ? ಆ ಮೂರ್ ಮಂದಿ ಕೂಳ್ ಮಾಡಿ ಹಾಕೋದಾಗೈತಿ ನಿನಗ. ಮತ್ತೆ ಏನ್ ಮಾಡ್ತೀನಿ ನಿನಗೆ?
ಕೂಳ್ ಮಾಡಾಗಿಲ್ಲ ಹೇಳ
ಹೊರಕ್ ಹೊರಗ್ ಕೆಲ್ಸ ಕಳಿಸ್ತೇವ ನಿನಗ ಏನ್ರ?
ಏನ್ ಮಾಡ್ತಾ ಅದೇ ಕಟ್ಟಿ ತಿನ್ನಿಸ್ತಿ ನಮಗ.
ನೋಡು. ಇದೇ ನಮ್ಮ ಮನ್ಯಾಗ ಕಲಸಿ ನಾಟಕ ಮಾಡ್ತೀನಿ ನೀ.
ಅವನಿಗೇನ ಕಳ್ಸ ಸಣ್ಣ ಕೆಲ್ಸಕ್ಕ
ಹಾ,
ಅಲ್ಲಿ ಏನು ಹೊರಗೆ ಏನ್ರ ದುಡಿಯಾಕ ಹೊಕ್ಕೇನ್ ನೀನು? ಮನ್ಯಾದ ಮಾಡ್ದಾಗ ಅವಲ್ದಾಗೈತಿ ನಿನಗ ಮೂರ್ ಮಂದಿ ಅದು.
ಇಷ್ಟು ನಮ್ಮನೆ ಕಿರಿಕಿರಿ ಆದ್ರ ನೋಡು, ನಾ ಆದ್ರೂ ಇರಂಗಿಲ್ಲ ಮನ್ಯಾಗ ಇನ್ನು ಮುಂದ.
ಹಾ, ಇರ್ಬೇಡ ಹೋಗ್ನಿ.
ನನಗೂ ಸಾಕಾಯ್ತು ಈಗ.
ಹೋಗು.
ಹೋಗ್ಲಿಲ್ಲ ಹಾ ಹೋಗ್ತೀನಿ ನಾನು.
ಹಾ, ಹಿಡಿ ಹಾದಿ ಹಿಡಿ ನೀ ಹೋಗ್. ರೈಟ್, ಸಾಕಾಯ್ತು ನಮಗೂ. ಏಟಂತ ಕಿರಿಕಿರಿ ಅವನವನ
ಒಂದ್ ಅತ್ತಿಗೆ ನಂಬಾದಿಲ್ಲ, ಗಂಡಗ್ ನಂಬಾದಿಲ್ಲ, ಒಂದ್ ಮ್ಯಾಗನ ಸುದಕ್ಕೆ ನಂಬಾಲಿಕ್ಕಿ.
ಅವನು ನಾನು ಹಣೆ ಬರ್ದಾಗ ಕುಂತಿತ್ತಾನ ಇಂಥದ್ದು ಅವನು.
ಚಲೋ ಕೂತಿತ್ಯಪ್ಪ ನಿನ್ ಹಣಿ ಬರದಾಗ.
ಒಂದ್ ಕೆಲಸ ಮಾಡ್ಯಾವ, ಹೋದ್ರ ಹೋಗಳಾಕಿ ಆ ತಮ್ಮಗ್ ಲಗ್ನ ಮಾಡೋನು
ಹೋಲ್ ಬಿಡೋ ಕಡೆ ಇದಕ್ಯಾರ ಹಿಡ್ಕೊಂಡ್ ನಿಂದಿರ್ತಾರ ಮಡಸ.
ಅವನು.
ಬಿಡು, ನೀ ಏನ್ ಇಂತ ಕಾಪ್ತ ನಾನು ಹೊಡ್ಲಿಕ್ಕ ಅದಕ್ಕ.
ಕಾಲ ಮುರಿದಿದ್ದಕ್ಕಿಂತ ಸುಮ್ಮನೆ ಆಟ ಬಂದಿ ಅಂತ ಉಳ್ದಾಳಕ್ಕೆ ಇವತ್ತ ಹೋಲೇನೋ ಮತ್ತೆ ಮುರಿಲೇನು ಕಾಲಕ್ಕಿಂತ ಹೇಳು.
ಹ್ಮ್ ಬಿಡು ಅಪ್ಪ, ನೀ ಏನಾರ ಮನೆಯವ್ರು ಬಂದ್ ನಮ್ಮ ಹಣದಾಗ ಹೊಯ್ಕಾಪಿಕ್ಕಿ.
ಹ್ಞೂ ಅನ್ ನೀವು ಬರೇ ಒಂದ್ ಮಾತು ಹ್ಞೂ ಅನ್ನ ಇಟ್ಟ ಬಿಡ್ತೀನಿ ಆಕಿಗೆ. ಯಾವ ಹೊಕ್ಕಳೇನು ಬ್ಯಾಗ್ ತಗೊಂಡ್ ಸುಮ್ಮನೆ ನಾಟಕ ಮಾಡ್ತಾವ ಅಂತ ಅವ್ರ ಮನೆ ಹೊಕ್ಕಳ ಇಲ್ಲ ನೋಡು. ಬಂದೆ ತುಳ್ದಾಕಿ ನೀವು ಹ್ಞೂ ಅನ್ನೋ ಒಂದ ಮಾತು ಹೋಗಿ ಹೊಡ್ಲಿನಾಕಿ ಹೇಳು.
ಬಿಡು ಯಾಕ ಕಡೆ.
ಹೊಡಿಲಿ ನೀವು ಹ್ಞೂ ಅನ್ ನೋಡ ಬರೇನಿ.
ಬ್ಯಾಡ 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 ಬೇಡ ಬ್ಯಾಡ ಅಪ್ಪ, ನೀ ಏನ್ ತಿನ್ನಿಸ್ತಿ ಗೊತ್ತಿಲ್ಲ.
ನೀ ಹ್ಞೂ ಅನ್ನ ಇಲ್ಲ, ನೀ ಹ್ಞೂ ಅನ್ಬೇಕೀಗ. ಆಕಿನ ಕಾಲು ಮುರಿತೀನಿ ಅವತ್ತು. ನೀ ಹ್ಞೂ ಅನ್ ನೀ ಮೊದಲು.
ಬ್ಯಾಡ ಬ್ಯಾಡ ಬ್ಯಾಡ.
ನೀ ಹ್ಞೂ ಏ
ನೀ ಕಾಲು ಮುರಿಯೋದು ಬೇಡ, ನೀ ಇಲ್ಲಿ ಹಚ್ಚಿ ಕಲಿಸ್ ಬಾ, ಇದು ಮಾಡೋದನ್ನ ಬೇಡ. ಏನು ನೀ ನೀ ನಿನ್ನ ಮಕ್ಳು ತೋದಕ್ಕಾರ ಮಾಡೋಣ ಇಲ್ಲಿ, ನಾ ಹೋಗ್ತೀನಿ ಅಂತ ಅವ್ರು.
ಏ ಕರೆ ಕರೆನ ಹೊಂಟ ಸುಮ್ಮನೆ ನಾಟಕ ಮಾಡ್ತಾಳೆ ನೋಡು. ಏ ಕರಿ ಯೋ ಕರಿ.
ನಿನ್ನೆ ಕರಿಯಪ್ಪ.
ಆ ತಮ್ಮ ಲಗ್ನ ತನ ಇಟ್ಕೋ ಮಾಡೋರ್ ಯಾರು ಕೂಳ್ ಮಾಡ್ತೀನಿ. ನಿನ್ ಕೈಲಿ ಆಗತ್ತನ? ನಿನ್ ಕೈಲಿ ಹಾಕಿತ್ತು ಕಳ್ಸಕಿಗೆ ತವ್ರ ಮನೆಗೆ, ಇಲ್ಲ ಅಂದ್ರೆ ಇಟ್ಕೋ.
ನಾ ಮಾಡಿ ಹಾಕ್ತೀನಿ ನಿನಗ್ ಬೈಕ ಬೇಕಾಗಿಗಳು ಅಂದ್ರ ಕರ್ಸು, ಇಲ್ಲಾಂದ್ರ ಬಿಡು.
ನನಗ್ ಬೇಡ, ನನಗ್ ಬೇಡ ಆಕಿ ಕಿರಿಕಿರಿ ಅಂತ ಹೇಳ್ತಾನ.
ಬಿಡು, ನನಗ ಬೇಡ.
ಬೇಡ ಬೇಡ ಅಂದ್ರೆ ಕುಂದ್ರ ಮಾಡಿ ಹಾಕಂಗ. ನಡಿ ಹೋಗ್ ನಡಿ ಒಳಗ ಅಡಿಗೆ ಮನೆಗೆ ಮಾಡಿ ಹೋಗ್.
ಮಾಡ್ತೀನಿ ತೋ, ನನಗೇನು ಬ್ಯಾಸಿರಲ್ಲ.
ನಾ ನಿನ್ ಸಪೋರ್ಟಿಗೆ ಬಂದ್ ನಮ್ಮ ಅವ್ವ ಕಿರಿಕಿರಿ ಮಾಡ್ತಾಳ ಅಂತ ನಾ ಆಕಿ ಕಿರಿಕಿರಿ ಮಾಡ್ತೀನಿ. ಕರ್ನ ಹೋದ್ಲೇನ ನೋಡ್ರ ಬರ್ಲೇನ? ಕರ್ಕೊಂಡ್ ಬರ್ಲೇನ?
ಕರ್ಕೊಂಡ್ ಹೋಗ್ ನೋಡಮಿ. ಹೂ ಮಾಡ್ತಾವ ನಾಟಕ.
ಕರ್ಕೊಂಡ್ ಬರ್ಲಿ ಅಂತಿ. ಈ ಮತ್ ಹೋಗಿ ಕಾಲ್ ಉಳಕಾಗತ್ತಕಿ ಬಾ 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 ಅಂತೇಳಿ.
ಹೋಗ್ ನೋಡಮ್ ಏನಂತ ಕೇಳ ಮತ್ತ.
ಹಾ ಇಲ್ಲಿ ತೋ ಮತ್ ಬೇಕಲ್ಲ, ಮತ್ತೆ ಹೆಂಡತಿ ಬೇಕಾ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಡ್ ಹೋಗ, ನೀನು ಅಂತಾನೆ ಇದ್ದಿ. ಎಷ್ಟ್ ನಾಟಕ ಮಾಡಿದ್ರು ಮತ್ತೆ ಕರ್ಕೊಂಡ್ ಬರ್ತಾನ ಹೋಗಿ.
ಏನ್ ನಡ್ದದ ಅಯ್ಯ?
ಏನಿಲ್ಲಪ್ಪ, ಸುಮ್ ಕೂತಿ ನಾನು ಮನ್ಯಾಗ ಕಿರಿಕಿರಿ ವಾಜ್ಯ ಆಗಿ.
ಒಂದ್ ರೊಟ್ಟಿ ಇರ್ತ ಉಳಕ.
ಯೋ ಯವ್ವ, ನನಗೇನ ಸೊಸಿನ ರೊಟ್ಟಿ ಕೊಟ್ಟಿಲ್ಲ, ತುಯ್ದು ಹೋಗ್ಯಾಳ ಈಗ. ನಿನಗ್ ರೊಟ್ಟಿ ಕೊಡ್ಬೇಕತ್ತ.
ಒಂಜರ ಬ್ಯಾಳಿ ರೊಟ್ಟಿ ತೊಂಬ ಹೋ, ಉಳಕ ಊಟ ಮಾಡ್ತೀನ ಉಂಡಿದಿಲ್ಲ?
ಇದೇ ಜೊತೆ ಹೋಗ ನೀನ, ನೀ ಎಲ್ಲಿದ್ ಬಂದೆ ಕುಡುಕ?
ತೊಂಬ ಹೋ, ಒಂದ್ ರೊಟ್ಟಿ ತೊಂಬ ಹೋ. ನೀ ಏನ ನಿನ್ನ ಮುದುಕಿ ಸರಿ ಕುಂದಿರ್ತಿ, ಒಂದ್ ರೊಟ್ಟಿ ಕೊಡಲ್ಲ ಯಾರಿಗೆ ತಿನ್ಲಕ ಉಳ್ಳಕ.
ಹೋ ಕಡಿ. ನನಗೆ ರೊಟ್ಟಿ ಇಲ್ಲ ಮನ್ಯಾಗ, ನಿನಗೆಲ್ಲ ಕೊಡ್ಬೇಕು.
ದಾನ ಮಾಡೋದ ಕಲಿ ಒಂಜರ.
ನೀ
ಏ ನಿನ್ನ ಮುದುಕಿ.
ಹಿಂಗೆ ನೋಡವ್ವ ಕುಡ್ಕುರು ಬಾಲ್ಯ ತಾಯಿ, ಹೆಂಡ್ರು ಮಕ್ಕಳು ಅನ್ನೋದಿಲ್ಲ ಏನು ಅನ್ನೋದಿಲ್ಲ, ಬರೇ ಕುಡು ತಿರ್ಗಾಡೋದು ತಾಯಿ. ನೋಡವ್ವ ಹಂಗ ಹೊಲತ್ತು ಬೀಳ್ಕೋತ ಹೇಳ್ಕೋತ.
ಅವ್ವರೇನ್ ಹಳ ಏನ್ ಹೋಗ್ಯಾಳ ಕೆಲ್ಸಕ್ಕ ಮಾಡ ಯಾರಿಗ್ ಗೊತ್ತವ, ಸಾಕ್ ಸಾಕಾಗ್ಯದ ಬರ್ಕಿರಿ. ಯಾವ ಕುಂತಿದಿ
ಹ್ಮ್ ಹ್ಮ್ ಯಾಕಯ್ಯವ್ವ ಬರದ ಮಾಡ್ಲಕತ್ತದಲ್ಲ ಯಾಕಯ್ಯ?
ಏನ್ ಬರದೆ ಮಾಡ್ತಿ ನೀನು? ಏನ್ ಹೆಣ್ಮಕ್ಳದ್ ಕಷ್ಟ ಸುಖ ಕೇಳಂಗ್ ಕಾಣಲ್ವ?
ಏನ್ ಕೇಳ್ಬೇಕು? ಏನ್ ಹಿಡ್ಕೊಂಡ್ ಬರ್ತೀನಿ ಹಂಗೆ ಬರ್ತೀನಿ ಹಂಗೆ.
ಮ ಹೆಂಗಂತ ಮನೆಗೆ ಕೊಟ್ಟು ಕೂತಿದ್ರೆ ಎಟ್ರ ಇರ್ಬೇಕ ಕಿರಿಕಿರಾಗ?
ತಾಳ್ಬೇಕವ, ತಾಳಲಾರ್ದೆ ಹಂಗ ನಾವು ನಿಮ್ಮ ಅಪ್ಪ ಮಾಡಿಲ್ಲ ನಮಗ ಹಂಗೆ.
ಏನ್ ನೀವು ನಮ್ಮನ್ ಕಿರಿಕಿರಿ ಮಾಡ್ಯ ನಮ್ಮ ಅಪ್ಪ ನಿನಗ?
ಹಾ, ಮನಾರ ಹೊಡ್ದಾನ ಛತ್ರಿಲಿ.
ಮತ್ ಛತ್ತಿರ್ಲೆ ಹೊಡೆದ್ರ ಏನಾಯ್ತು ಈಗ ನನಗ ಹೊಡ್ಸ್ಕೊಂಡಿ?
ಹೊಡಿತಾರ, ಗಾರ್ದರ್ ಇದ್ದ ಹೊಡಿತಾರವ.
ಏನ್ ಮಾತಾಡ್ತೇವ? ಹೆಣ್ಮಕ್ಳು ಮನಿಗ್ ಬಂದಾಗ ತಾಯಿ ತಂದಿ ಒಂದೊಂದು ಈ ಗಂಡ್ರ ಮನೆ ಕಿರಿಕಿರಿ ಇದ್ರ ಇಲ್ಲೇ ಇರು ಅತ್ತಾರ. ನೀ ನೋಡಿದ್ರ ಹಿಂಗ್ ಮಾತಾಡ್ತಿ.
ಮತ್ತೇನ್ ಕಿರ್ಕಿರಿ ಆಯ್ತು?
ಏನ್ ಕಿರಿಕಿರಿ ಆಗ್ತದ ಮುಂಜಾಳೆದ್ದು? ಅಕ್ಕಿ ಒಂದಮ್ ಹಲ್ಬತ್ತಾಳ ಬಾಕಲ್ ಮುಂದ್ ಕೂತ್ ಅತ್ತಿದ್ದಾಕಿ. ಇವ ಮೈದುನ ಬಂದ್ ಕೆಸಿದ್ರ ಹೆಂಡತಿಗೆ ನೆಗರಾಡ್ದಂಗ ಅವ ನೆಗರಾಡ್ತಾನ.
ಹಾ,
ಇವ ಗಂಡ ಬಂದ್ ಅವ್ರದೇ ಮಾತ್ ಕೇಳಿ ಇವ ನೆಗರಾಡ್ತಾನ. ಏಟ್ರ ತಾಳ್ಬೇಕನ?
ಬಡ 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 ಎದ್ ರೊಟ್ಟಿ ಒಣಗಿ ಎಲ್ಲಾ ಮಾಡಿ ಇಟ್ರ ಅವ್ರ ಯಾಕತ್ತಾರ ನಿನಗ?
ಮ ಎಲ್ಲಾನೇ ಮಾಡ್ತೀನಿ ಒಬ್ಬಾಕಿನೇ. ಆಕಿ ಏನ್ ಕುರ್ಚಿ ಮ್ಯಾಗ ತಲೆಗೆ ಹೂವ ಹಾಕೊಂಡ್ ಕೂತಿರ್ತಾಳ ಅತ್ತಿದ್ದಾಕಿ.
ತೋ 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 ಕಡಿಗೆ ಹೋಗ.
ಈಗ ಬಂದ ನೋಡಿ ಹಿಂದೆ.
ಯಾಕೋ ಯಾಕೆ ಕಿರ್ಕಿರಿ ಮಾಡ್ಲಕತ್ತಿದಿ?
ಅಲ್ಲ, ಹಿಂದೆ ಬಂದಿನಿ ಆಗಲೇ ತಾರ ಮನಿಗೆ ಬಂದ ಬಿಟ್ಟಿ.
ಮ ಏನ್ ಮಾಡ್ಲಿ ಒಂದು ನಂಬ ಬೇಡವ ನೀ.
ಹ ಏನ್ ನಂಬಡ, ಎಷ್ಟು ಫಾಸ್ಟ್ ಅದ ನೀನ್ ಹಿಂದೆ ಬಂದಿನಿ ಆಗಲೇ ತಾರ ಮನಿಗೆ ಬಂದ್ಬಿಟ್ಟಿ, ಎಷ್ಟು ಫಾಸ್ಟ್ ಅದ ಇದ. ಈ ನಮನಿ ಎಷ್ಟು ಫಾಸ್ಟ್ ಕೆಲಸ ನಮ್ಮ ಮನೆ ಮಾಡ್ಬೇಕಿತ್ತು.
ಏನ್ ಮಾಡ್ತಾರ ಮನ್ಯಾಗ
ಈ ನಮನಿಗೆ ಫಾಸ್ಟ್ ಫಾಸ್ಟ್ ಕೆಲಸ ಮಾಡಿದ್ರೆ ನಮ್ಮ ಏನ್ರ ಅಂತ ನನಗ
ನಿಮ್ಮವ್ವ? ಯಪ್ಪ, ನಿಮ್ಮವ್ವನಂತ ಅವ್ ನಾ ಈ ಜಗದಾಗ ಎಲ್ಲಿ ನೋಡೇ ಇಲ್ಲ.
ಏನ್ರ ನಾನು ನಾಲ್ಕು ದಿನಕ್ಕೊಮ್ಮೆ ಇದು ಬ್ಯಾಗ್ ಹಿಡ್ಕೊಂತಿ ತವ್ರ ಮನೆ ಬರ್ತಿ, ಬ್ಯಾಗ್ ಹಿಡ್ಕೊಂತಿ ತವ್ರ ಮನೆ ಬರ್ತಿ. ಆಕೆ ನಿಮ್ಮ ಅವನು ಏನ್ ಹೇಳಂಗಿಲ್ಲ, ಕೇಳಂಗಿಲ್ಲ, ಕಳ್ಸಂಗಿಲ್ಲ.
ಗುಮ್ಮನ ಬಿಸ್ಗ ಗುಮ್ಮನ ಬಿಸ್ಕೊಳಕಿ ಯಾಕೆ ಗುಮ್ಮನ ಬಿಸಿಗೆ ಆಕಿ ನಡ್
ಹಾ,
ನಾಲ್ಕು ದಿನಕ್ಕೊಮ್ಮೆ ಮಗಳು ಮನಿಗೆ ಬರ್ತಾಳ, ಹೇಳಿ ಕಳ್ಸೋದಿಲ್ಲ ಮನೆ. ಹ್ಞೂ ಬಾಯವ ಬಾಯವ ಕರ್ಸುವಂತಿ.
ನಮ್ಮ ಅವ್ವ ಬಾ ಅಂತ ಈಗ ಬಂದ್ರ ಪಿಲ್ಲ ಎದಕ್ ಬರ್ತೀವ ಅಂತ ಕೇಳ್ದಳು ಆಕಿ ನನಗ.
ಬಾ ಅಂದಿಲ್ಲ, ನಾ ಬಾ ಅಂದಿಲ್ಲ.
ನಮ್ಮ ಅವ್ವ ಬ್ಯಾರದಾರ ಅವ್ ನಂಗಿಲ್ಲ, ಬರ್ನ ತವ್ರ ಮನೆ ಇಡೋ ಕುಂದ್ರ ಗಂಡ ಮನ್ಯಾಗ ನಡು ಸಾಯಿ ಅಲ್ಲಿ ಆತಾಳಕಿ.
ಗಂಡ ಜಗಳ ಅಂತ ಇರುದೇ ಏನ್ ಇವತ್ತು ಹೊಸ್ದಾಗಿ ಯಾಕಿಂದ ಹತ್ತು ವರ್ಷ ಆತು. ನಾಲ್ಕು ದಿನಕ್ಕೊಮ್ಮೆ ಬರೇ ನಿನ್ ನಿಮ್ ತವ್ರ ಮನೆಗೆ ಬರೋದಾಗೈತೆ ನನ್ನ ಹಣೆ ಬರ.
ಹಾ, ನೀ ಯಾಕೆ ಲುಂಗಿ ಮ್ಯಾಗ ಓಡ್ ಬಂದಿಲ್ಲ? ತವ್ರ ಮನೆಗೆ ಎದಕ್ ಬಂದಿಲ್ಲ? ಅಲ್ಲೇ ಇರ್ಬೇಕು.
ನಾ ಅಲ್ಲಿ ಇನ್ನ ಊರಾಗ ಅದಾವ ಬಸ್ ಸ್ಟ್ಯಾಂಡ್ ಅಂತ ಬಂದಿನಿ, ಹಂಗ ಬಸ್ ಹತ್ತಿ ಹಂಗ ಹಿಂದೆ ಬಂದೇ ಬಿಟ್ಟು ತವ್ರ ಮನೆಗೆ ಓಡಿ.
ಇಂಥ ಬಡಗಿ ತೊಂದರ ರೌನ್ ಅದ್ರ ಯಾವ ಆಕಿ ಹೊಡೆದ ಬಿಡ್ತೀನಿ ಸರಿ ಅತ್ತ.
ನಿಮ್ಮ ಅವ್ವ ಯಾಕೆ ಹಂಕ್ಬೇಕು?
ಹಾ
ಮತ್ ಯಾರಿಗನ್ ಸಪೋರ್ಟ್ ಮಾಡ್ಲಿ ಈಗ? ಅವನು ಬೇಕು, ನೀನು ಬೇಕು.
ನೋಡು ಹ್ಯಾಂಗ ಆಟ ಅದ ಇಲ್ಲಿ ಬಂದು ನೋಡ್ದಿ.
ಹಾ, ಬಾರಸ್ತಾನೀಗ
ಹ ಅವನ ಮ್ಯಾಗ ದಬ್ಬಾಳಿಕೆ ಮಾಡಕ್ ಬರಲ್ಲ, ಅವು ಹೊಡ್ಯಾಕ ಬರುತ್ತಾ ಬರಂಗಿಲ್ಲ.
ಹ್ಮ್ ಹ್ಮ್ ಬುದ್ಧಿ ಹೇಳ್ಬೇಕು.
ಅದಕ್ಕೆ ನೀನು ಏನ್ ಬುದ್ಧಿ ಹೇಳ್ತಿ ಮುದಿ?
ಅಳಬಾರ್ದು.
ಕಿರಿಕಿರಿ ಮಾಡಬಾರ್ದು ಅನ್ಬೇಕು.
ಇವತ್ತಲ್ಲ ನಾಳೆ ಹೋಗೋರ ಅವ್ರೇನು ಇರ ಕಾಯ.
ಹಾ ಇದು ಹೇಳ್ಬೇಡ, ನಿಮ್ಮವ್ವ ನಮಗ್ ಮಣ್ಣಾಗಿರ್ ತಾ ಮಣ್ಣಾಗ ಹೋತಾಳ. ಹಾ ಇದು ಹೇಳ್ಬೇಡ ನೀ. ನಿಮ್ಮ ತಮ್ಮ ಎದಕ್ ಮಾತಾಡ್ತಾನ ಏನ್ ನಾಜುಕ? ಹಾ ತಾನು ಹೆಂಡತಿಗ್ ಮಾತಾ ಮಾಡ್ಕೋಬೇಕು, ಹೆಂಡತಿಗ್ ಮಾತಾಡ್ಬೇಕದೆಲ್ಲ.
ಅವನು ಲಗ್ನ ಆದ್ರ ಅನುಭವ ಆಗತ್ತ ಅವನಿಗೂ.
ಹಾ
ಹೆಂಡತಿಗೆ ಹೆಂಡತಿಗೆ ಹೆಂಗ್ ಸಪೋರ್ಟ್ ಮಾಡ್ಬೇಕು, ಅವಾಗ ಯಾರಿಗೆ ಅತ್ತ ಮಾತಾಡ್ಬೇಕು ಅಂತ ತಿಳಿತೈತ ಅವಾಗ. ಅವಾಗ ಅನುಭವ ಇಲ್ಲ.
ನೀ ನೀ ಏನು ಇಲ್ಲಿ ಸಾರಸ್ ಮಾತಾಡ್ಬೇಡ, ನಾ ಅಂತೂ ಬರಂಗಿಲ್ಲ ಈ ಸಾರಿ.
ಒಂದ್ ಏನ್ ಹೇಳ್ತಿ, ಅವನಿಗೆ ಲಗ್ನ ಇಲ್ಲ ಪಗ್ನ, ಅವನಿಗೆ ಅನುಭವ ಇಲ್ಲ ಇನ್ನ. ಅವನಿಗೆ ಹೆಂಡತಿ ಕಿರಿಕಿರಿ ಬತ್ತಂದ್ರ ಅವನಿಗೆ ಗೊತ್ತಾಗತ್ತ, ಅವ ಮಾತಾಡವನೇ.
ಅವ ಯಾಕೆ ಮಾತಾಡ್ಬೇಕು ನನಗ? ತಾನ್ ಹೆಂಡತಿಗ್ ತಾ ಮಾತಾಡ್ಬೇಕು, ಮಾಡ್ಕೋಬೇಕು, ಹೆಂಡ್ರ ಕೈ ಅಂದ್ ಊಟ ಉಣ್ಬೇಕು. ನೀ ಅದು ತಂದಿಟ್ಟಿನಿ ಮಾಡಿಲ್ಲ, ನೀ ಇದು ತಂದಿಟ್ಟಿನಿ ಮಾಡಿಲ್ಲ ಅಂತ ನನಗತ್ತ ನಾವ್ ನನಗೆ ಯಾಕೆ ಅನ್ಬೇಕು? ನಾ ಮಾಡಿಟ್ಟದ್ ಅಡಿಗೆ ಉಣ್ಬೇಕು ನನಗ.
ನಾ ಎಲ್ಲ ಹೇಳ್ತೀನಿ, ಈ ನನಗೆ ತಿಳಿಯವಲ್ದಾಗೈತಿ.
ಏನ ನಾ ಬರ್ಲ?
ಆ ಆಕೆ ಅವಾಗ ನೋಡಿದ್ರ ಅನ್ನಕ್ ಬರಲ್ಲ, ಬೇಯಕ್ ಬರಲ್ಲ, ಏನು ಅನ್ನಕ್ ಬರಲ್ಲ.
ಕಳಸ
ಮತ್ತೆ ಆಕಿನ ಇದ್ರಿಗೆ ಮತ್ತೆ ನಿನಗೆ ಅನ್ನ ಬೇಕಲ್ಲ, ಮತ್ತೆ ಯಾರಿಗೆ ಅನ್ಲಿ?
ಹ್ಮ್ ಹಾ ನೋಡು,
ಏನ್ ಅನ್ನೋದಿಲ್ಲ ಏನಿಲ್ಲ, ಕಳ್ಸಲ್ಲ ಹೋಗ್ ನೀ.
ಹಾ ನಾ ಬರ್ಲಪ್ಪ ಈ ಸಾರಿ, ನನಗ ಸಾಕಾಗ್ಯದ ನಿಮ್ಮ ಅವ್ವನ ಕಾಟ, ನಿಮ್ ತಮ್ಮನ ಕಾಟ. ನೀನು ಅವ್ರ ಕಡೆ ಇದ್ದಿ, ಇಲ್ಲಿ ಬಂದ್ ಹಿಂಗ್ ಮಾಡ್ಲತ್ತಾನ ಅವ್ನ ನಾಟಕವ.
ಹ್ಮ್
ನೀನ್ ಮುಂದ ಆರ್ ಓನ್ ಬಲ್ಲಿ ನೋಡ್ಬೇಕು ನೀ. ಏ ಸರಿ ಅವ ಹೊಡಿತೀನ ತಾಳಾಕಿ, ಏ ಕಲಸ್ತಾಳ, ಅವನ ಹೊಡ್ಲಿಕ್ ಬರ್ತಾನ ನನಗ.
ಹ್ಮ್ ಅಲ್ಲೇ ಮಾಡಿ ಹಾಕ್ತಾಳ ಹೋಗಕ್ಕೆ ದುಡಿ ಭೂಮಿ.
ಮಾಡಾಕ ಹೋಗ್ ನಿಮ್ಮವ್ವ.
ನಿನಗೂ ಮಗಳಿಗೆ ಇಟ್ಟು ಮನ್ಯಾಗ ಇಟ್ಕೊಳೋದು ಭಾಳ ಇದು ಕಾಸು ಐತಲ್ಲ ನಿನಗೂ.
ಹಾ ಯಾಕೆ ಇರಲ್ಲ ಹೋಗ್, ನಾ ಹಾಡ್ತೀನಿ ವಜ್ಜೆ ಆಗಲ್ಲ.
ಹ್ಮ್ ವಾಜತಾಳ ಹಡ್ತಾಯಿಗೆ ವಾಜಾತೀನಿ ನಾ ಇರ್ತೀನ ಕೂಡ ಕೂಲಿನ ಅಲ್ಲೇಕಾಗಲಕ್ಕ ಮಾಡಿ ಉಣ್ತೀನಿ ನಾ, ಸಾಕಾಗ್ಯದ ಕಿರಿಕಿರಿ.
ಹಾ ಬಂದ್ರ ಹಂಗೆಲ್ಲ ಹಂಗ ಮಾಡಬಾರ್ದ, ಚಂದ ಇರೋ ಅಂತ ಹೇಳಿ ಕಳಿಸ್ಬೇಕು.
ಎಲ್ಲ ಚಂದೆ ಅವ್ರು ಚಂದೆ ಅವ ನಮ್ಮ ಹೆಣ್ಮಕ್ಳು.
ಮನ್ಯಾಗ ಇಟ್ಕೊಂತೀನಿ ಅಂತಲ್ಲಿ ನೀ ಅಂತ ಆಗ್ತೀನಿ.
ನಿಂಬಲ್ಲಿ ಇಲ್ಲ ಅದು ಬುದ್ಧಿ, ನಿಂಬಲ್ಲಿ ಬುದ್ಧಿ ಇಟ್ಕೊಂಡಿಲ್ಲ ನೀವು.
ನೀ ಏನು ಮಗಳಿಗೆ ಏನು ಕಲ್ಸೇ ಇಲ್ಲ, ನೀನು ಮಾಡೋದು ಪಾಡೋದು.
ಹ್ಮ್ ನಾ ಮಾಡಿ ಉಣಾದ ಕಲ್ಸೀನಿ.
ನಿಮ್ಮ ಅವ್ವ ಏನ್ ಕಲ್ಸಾಳ ನಿಮ್ಗ?
ನಮಗೇನು ಕಲಿಸಲ್ಲ, ಚಲೋದು ಕಲಿಸಲ್ಲ.
ಹಾ ಏನ್ ಚಲೋ ನಮ್ಮವನು ನಮ್ಮ ನಿಮ್ಗೆ ಹೆಂಗ್ ಕಲ್ಸಾಳ ನಿಮ್ಮವ್? ನಮ್ಮವ್ ನಮ್ಗೆ ಹಂಗೆ ಕಲ್ಸಾಳ.
ಹ್ಞೂ ನಾಲ್ಕು ದಿನಕ್ಕೊಮ್ಮೆ ಬಾರಿ ಅವ ಮನೆಗೆ ತವ್ರ ಮನೆಗೆ ಓಡಿ ಬಂತ ಕಳಿಸ್ತಾಳ.
ಹ್ಮ್ ನೀವು ಕಿರಿಕಿರಿ ಕೊಡೋಣ ಬರ್ತದ.
ಮತ್ ನೀವೇ ಕಿರಿಕಿರಿ ಮಾಡ್ತೀರಿ, ನೀವು ಕಿರಿಕಿರಿ ಕೂಡ ಬರ್ತೀನಿ ನಾ.
ಕಿರಿಕಿರಿ ಏನು ವರದಕ್ಷಿಣೆ ಕೊಡು, ಅದು ಕೊಡು, ಏನು ಸಿಮಿನೇನೆ ಹಾಕಿ ಏನು ಏನ್ರ ನಿನ್ಗೆ ಏನು ಕಿರಿಕಿರಿ ಮಾಡ್ತೀವಿ, ಏನು ಮಾಡ್ತೀವಿ?
ಇಲ್ಲಿ ತನ ನಮ್ಮವ್ವ ಏ ಸಲನ ತವ್ರ ಮನೆ ಬಂದ್ರ ಬೈದ್ ಕಳ್ಸಾಳ. ಈ ಸಾರಿ ನಮ್ಮ ಅವ್ವನ ವಾಜಾಗ ಅದಕ್ಕೆ ಕಳ್ಸಲ್ ಹೋಗಲ್ಲ ತಾಳಕಿ. ನಮ್ಮವ್ವ ಮಂದಿ ಅಂತ ಕ್ಯಾಲ, ಈ ಮಗಳು ಬರ್ನ ತವ್ರ ಮನೆ ಇಟ್ಕೊಂತ ಕುಂದ್ರುದು ಕಳ್ಸಲ್ ನೋಡ. ಯಾವತ್ತು ಒಂದೇ ಇಲ್ಲ ನಮ್ಮವ್ವ, ಯಾವತ್ತೇ ಅಂದ ಅವಡಕಿ.
ನಡಿ ನಡಿ, ಇದೇನು ಹೊಸ ಇವತ್ತಿಂದ ಅಲ್ಲಿ ಇದು ಹತ್ತು ವರ್ಷ ಆತು ಇಟ್ಟೆ ಬಂದದ ಕಿರಿಕಿರಿ. ನಡಿ ನಡಿ ನಡಿ,
ನಾ ಬರ್ಲ, ನಾ ಕಳ್ಸಲ್, ನಾ ಆ ಬರ್ಲ.
ಕಳ್ಸಲ್ ಕಳ್ಸಲ್ ಹೋಗ್, ಇರ್ಲಿ ಇಲ್ಲೇ ಇರ್ಲಿ.
ಏನಿರಲಿ ಅಂತ ನಡಿ ನಡಿ ಇರೋದೆ
ನೀ ಸುಮ್ ಸುಮ್ ಹೋಗ, ನಾ ಹೇಳ್ತೀನಿ ನೋಡು. ನೀ ಅಲ್ಲಿ ಹೋಗಾನ ಮತ್ತೆ ಬ್ಯಾರೆ ಚಾರ್ಜ್ ಆತಾನ ಇವ. ಇಲ್ಲಿಗ್ ರಂಬಿಸ್ ಕರ್ಕೊಂಡ್ ಹೋತಾನ, ಅಲ್ಲಿ ಅವ್ರವನ್ ಬಲ ಹೋಗಿ ಮತ್ತೆ ಬ್ಯಾರೆ ಆತಾನ.
ಇನ್ನಾಗಲ್ಲವ ಜಗಳ ಎಲ್ಲ ಮನೆಗೆ ಇರುವ, ಯಾರ ಮನೆಗಿಲ್ಲ ಜಗಳ, ಎಲ್ಲ ಮನೆಗೆ ಇರುವ. ನಡಿ
ಯಾ ಮಾಡ್ಲವ?
ಹೆಂಗ್ ಮೇಲೆ ಅವಾಗ ಕೇಳ್ತಿ?
ಇದೊಂದ್ ಸಾರಿ ನೋಡು, ಇದೊಂದ್ ಸಾರಿ ನೋಡು,
ಆ ಮತ್ ಇದೊಂದ್ ಸಾರಿ ಇದೊಂದ್ ಸಾರಿ ಹತ್ತು ವರ್ಷ ಆಯ್ತಾವ್ ನೀ ಇದೇ ಮಾಡಕತ್ತಿದಿ.
ಇಲ್ವಾ, ಏನು ಇವತ್ತಿಂದ ಹೊಸ್ದಾಗಿಲ್ಲ ಇದು ಹತ್ತು ವರ್ಷ ಆತು.
ಇದೊಂದ್ ಸಾರಿ ನೋಡು.
ನಾಲ್ಕು ದಿನಕ್ಕೊಮ್ಮೆ ನೀವು ಹೋಗ್ಬೇಕು, ನೀ ಬ್ಯಾಗ್ ಹಿಡ್ಕೊಂಡು ಓಡಿ ಬರೋದು, ನಾ ನಿನ್ನಿಂದ ಬರೋದು, ಏನು ಇವತ್ತು ಹೊಸ್ದಾಗಿ ಇದು?
ಇನ್ನೊಮ್ಮೆ ನೋಡವು.
ಮತ್ ಅಲ್ಲೇ ಇದೆ, ಮತ್ತ ಆಟೋ ಒಂದ್ ಕಿಲೋಮೀಟರ್ ಊರ್ ದೂರ ಅದ, ಆ ಇಲ್ಲೇ ಸನಿ ಅದ. ನಾನು ಬಂದ, ನಾನು ಹಿಂದೆ ನೀನು ಓಡ್ ಬಂದಿ.
ಹ್ಞೂ ಇಲ್ಲೇ ಊರ್ ಬಾಗಲ ಐತಿ, ಮತ್ತೆ ಓಡಿ ಬರ್ತೀನಿ. ನೀನು ಅದ ದೂರ ಇತ್ತಂದ್ರೆ ಮಾಡ್ತಿದ್ದೆ ನಿಂಗೆ.
ಹ್ಮ್ ಬರ್ತಿದ್ದ ನಾ ದೂರ ಇದ್ರುನು. ಕಿರಿಕಿರಿ ತಾಳವ್ರ ಯಾರು? ಈಗೇನ್ ಆಧಾರ್ ಕಾರ್ಡ್ ಬಸ್ ಫ್ರೀ, ಎಲ್ಲಿದ್ರು ಬರ್ತೀನಿ ನಾ.
ಹ್ಞೂ ನನಗೆ ನನಗೇನು ತೊಗೊಂತಾರ ಫ್ರೀ
ಹಾ ನಿನಗ ನಿನ್ ಬಲ್ ರೊಕ್ಕ ಹಚ್ಚದ ನಿಮ್ಮ ಗಳಿಸಿಟ್ಟ ಹಾಕೊಂಡ್ ಬರ್ತಿ.
ಬಿಡೋದೆಲ್ಲ ಬಿಡು, ಹಾಳು ಪುರಾಣ ಬಿಡು, ನಡಿ ನಡಿ ಹೇಳು.
ನೋಡವ.
ಹೇಳ, ಅವಾಗೇನ್ ಕೇಳ್ತಿ?
ಅದೇ ಇದೊಂದ್ ಸಾರಿ ನೋಡು.
ಅವು ಸಂಸಾರ ಮಾಡಕ್ಕೆ ನೀನ ಅವಾಗೇನ್ ಕೇಳ್ತಿ?
ಅವು ಸಂಸಾರ ಮಾಡಕ್ ಹರ್ದಾಳಕ್ಕಿ. ನಾಳೆಗ್ ನೀವ್ ಏನ್ರ ಮಾಡ್ಕ ಮೂರು ಮಂದಿ ಮನ್ಯಾಗ ಕೊಲ್ಲದ್ರ ಅಂದ್ರ ನಮ್ಮವ್ ಯಾಗಿಡಕ್ ಬಂದ್ ಹೈದೊಳ್ಬೇಕಲ್ಲಿ.
ಇವನಿಗೆ ಇಟ್ರು ಕೇಳು.
ಹಾ
ಇಲ್ಲ ಒಂದ್ ಕೆಲಸ ಮಾಡು, ಬರೋದು ಬಂದಿ ಹಬ್ಬ ಸನೆ ಬಂದೈತಿ, ಒಂದ್ ನಾಲ್ಕು ದಿನ ಇದ್ ಬಾ, ನಾ ಹೋಗಿ ಹಂಗಾರ.
ಹ್ಮ್ ಇರ್ತೀರ ಹೋಗು. ಹಬ್ಬ ಯಾಕ ಹಬ್ಬ ಪಿಬ್ಬ ಏನೇ ಇಲ್ಲ.
ನಾಲ್ಕು ದಿನ ಇದ್ದು ಎರಡು ದಿನ ಇದ್ ಬಾ ನಾ ಹೋಲಿ ಹಂಗಾರ.
ನಾ ಎರಡ್ ದಿನಾನು ಇರ್ಲ, ಮೂರ್ ದಿನಾನು ಇರ್ಲ, ನಾ ಅವನ್ ಬನ್ನ ಇರ್ತೀನಿ, ನಾ ಹೊಳೆ ಬರೋಂಗಿಲ್ಲ.
ಏ ಹಂಗಂದ್ರ ಬ್ಯಾಡ ನಡಿ, ನಡ್ದ ಬಿಡಿ ಈಗ ಸುಮ್ಮ. ಹೇಳು
ಯಾವ ಈಗ ಅವನಿಗೆ ಹೇಳು, ಈಗ ಇನ್ನೊಂದ್ಸಲ ಏನ್ರ ಮಾಡ್ದನಂದ್ರ ನಾವ್ ಹೊಳ್ಳಿ ಹೋಗಂಗಿಲ್ಲ.
ಹೇಳಿನಿ.
ಈಗ ನಾ ಹೇಳ್ತೀನಿ, ಇವನು ಮಾತ್ರ ಕೇಳಂಗಿಲ್ಲ.
ಯಾಕಾಗಲ್ಲ,
ಯಾವಾಗಲೂ ಹಿಂಗ ಮಾಡ್ತಾನ ಬರ್ನ ಹಿಂದೆ ಓಡ್ ಬಂದಾನ, ಪ್ಯಾಂಟ್ ಸತ ಓಡ್ ಬಂದ್ರ ಲುಂಗಿ ಮ್ಯಾಗ ಓಡ್ ಬಂದಾನ. ಈಗ ಓಡ್ ಹ್ಯಾಂಗ್ ಮಾಡ್ತಾನ ನೋಡು
ಯಾಕಿರ್ಲಕ್ಕ. ಇದೊಂದ್ ಸಾರಿ ಹೋಗಿ ಮುಂದ್ ಮಾಡ್ದು ನಾನು ಕೇಳ್ತೀನಿ ಎಲ್ಲ.
ನೋಡು, ನನ್ನ ಮಕಾರ ನೋಡಿ ಕಳಿಸ್ತಿಲ್ಲ ನೀ.
ಹ್ಮ್ ಹಾ, ಮಕ ಏನ್ ನೋಡ್ಲಿ, ನನ್ನ ಮಗಳ ಹೆತ್ತಿನ ಕೆನೆ ಹೆತ್ತಿನ.
ಮಗ ನೋಡ, ಮಗ ಕುರಿ ಹಚ್ಚು. ಹಾ
ಏನ್ ಮಂದಿ ಹಂಗೆ ನಾವು ಕೆಲವೊಂದ್ ಗಂಡ್ರ ಹೆಂಗ್ ಮಾಡ್ತಾರ, ಕುಡುದು ಪಡದು ಕಿರಿಕಿರಿ ಮಾಡ್ತಾರ, ಅಂತದಕ್ಕೆ ಹೋಗ್ಬೋದು ಅಂತ ಹೊರಕಾರ.
ಯವ್ವ ಏನ ಅಂತವ್ರು ಬೇಕು. ನೀ ಅವದಕ್ಕ ಕಡಿ ಇದ್ದಿ. ಅಕ್ಕಿ ಅವು ಇದ್ದಕ್ಕಿ ಯವ್ವ ಏನೋ ಗಾಲಿ ಗಮ್ತನ ಮಾಡ್ತಾಳ ತಾಯಿ, ಒಂದ್ ಕಡೆ ಸುಸ್ತು ಓಡ್ ಬರ್ನ.
ಹ್ಮ್ ರೊಟ್ಟಿ ಒಣಗಿ ಮಾಡಿ ಹಾಕ್ತಾಳ.
ಹಾ ಒಂದ್ ಬೀಗ ತೆತ್ತಳಿ ಯಾವ್ದೇ ನಿನ್ನ ಕರೆದಳು, ಯಾವ್ದೇ ನಿನ್ನ ಕಲ್ಸಿ ಕಿವುಚಿ ಉಂಡಳು, ನೀನು ಕೂಡ ಆ ಒಂದ್ ಕಪ್ ಚಾ ಕುಡ್ದಳು, ಯಾರು ಸುಖ ದುಃಖದ ಮಾತಾಡಿದಳು, ಆಕಿ ಬೀಗತಿ.
ಯಾರೇ ಮಾಡಕ್ ಎಲ್ಲ ಎಂದೂ ಕಂಡಿಲ್ಲ ಇವ್ ನಾ ಕಂಡಿಲ್ಲ.
ಆ ಕೊಟ್ಟಾಳ ಕೊಟ್ಟಾಳ ನಿಮ್ ಮನಿಗೆ ಒಂದಿನ ನಮ್ಮ ಅವ್ವ ಬಂದ್ ನಿಮ್ಮ ತಾಟ್ನಾಗ ಬಂಗಾರದ ಅಡಿಗೆ ಉಂಡು ನೀರ್ ಹಾಕಿಲ್ಲ.
ಅಂತ ಗಾಡಕ್ ಸತ್ರ ಒಂದ್ ಪಡಿಕೆ ಹುಟ್ಟಿಲ್ಲ ಇವ್ರು ಮಾರಿ
ಆ ನಮ್ಮ ಅಪ್ಪ ಸತ್ರ ನಿಮ್ಮ ಅವ್ವ ಇದ್ದಾಕ ಒಂದ್ ಸೀರೆ ಉಡ್ಸಿಲ್ಲ, ಕರ್ಕೊಂಡ್ ಒಯ್ದಿ.
ನಮ್ಮ ಒಂದ್ ಹೇಳ್ತೀನಿ, ನಿಮ್ಮ ಏನ್ ಸುದ್ದ ನಡಿ ಹೇಳು ಬರ್ರಿ.
ನಮ್ಮವ್ವ ಎಲ್ಲ ಸುದ್ದಿ ಆತ
ಈಗ ಏನ್ ಬರ್ತಿ ಏನವ ನೀ ಇಲ್ಲಿಗ?
ನೋಡು, ನೋಡ್ದಿ.
ಯಾಕೋ ಇಲ್ಲೇ ಹೆಂಗ್ ನಡ್ಸಿದಲ್ಲ.
ಆ
ಹಾ, ಹೋಗ್ ಕಳ್ಸಲ್ ಹೋಗ್
ಇಟ್ಕೊಂಡ್ ಕುಂದ್ರ ಹಂಗಾರ, ನಿಂದು ಭಾಳ ಸೊಕ್ಕ ಐತಿ ಮೈಯಾಗ, ಇಟ್ಕೊಂಡ್ ಕುಂದ್ರ.
ಹೋಗ್ ಹೋಗೋ ಇರಲ್ಲ ಹೋಗ್.
ಹೋಗು ಬರ್ಲೋಗ್, ಒಟ್ಟ ಬರ್ಲೇ ಇನ್ನ. ಹಾ
ಇಲ್ಲ ಹಂಗ ಮಾಡ ಬಾ ಶಾನೆ, ಒಂದ್ ನಾಲ್ಕು ದಿನ ಇದ್ದು ಬಾ ಹೋಲಿ ಹಂಗಾರ.
ನಾಲ್ಕ್ ದಿನ ಯಾಕಿದ ಒಟ್ಟ ಬರ್ಲೆ. ನಾನು ಕರಾರ್ ಕಂಡೀಷನ್ ನೋಡು, ನನಗ್ ನಿಮ್ಮ ಅವ್ವ ಏನೋ ಅಂದಾಗ, ನಿಮ್ ತಮ್ಮ ಏನೋ ಅಂದಾಗ, ನೀನು ಏನೋ ಅಂದಾಗ, ಹಂಗಿದ್ರ ಬರಕ ನಾವ್ ಹಳ್ಳಿಗ.
ಏನಾಗಲ್ಲ ಬಾ, ನಾ ಹೇಳ್ತ ಬರ್ರಿ.
ಹಾ
ಅವ್ರ ಏನ್ರ ಅಲ್ಲಿ ಕಾಲ ಬರ್ತೀನಿ ಇಬ್ಬರದು ಬಾ ಹೇಳ.
ನೋಡ, ಹಾ ನಾ ಇದೊಂದ್ ಸಾರಿ ಹೋಗ್ತೀನಿ, ಇನ್ನೊಂದ್ ಸಾರಿ ಅವ ಏನ್ರ ಮಾಡ್ದಾನ ಒಟ್ಟ ಬರ್ಲೋಣ, ಅವ್ರ ಮನಿಗ್ ಹೋಗಲ್ ನೋಣ.
ಹೋಗ ಹೋಗ್.
ಹೇಳ್ತೀನ ಸಾಕಾಗ್ಯದ ಯವ್ವ.
ನೀ ಏನ್ ಚಿಂತೆ ಮಾಡಬೇಡವ, ನಿಮ್ಮ ಮಗಳು ಸುಖದಾಗದಳ ಅಲ್ಲಿ ಹಾಲು ತುಪ್ಪ ಉಂಡು ಏನ. ಹ್ಮ್ ಹ್ಮ್
ಹಾಲ ತುಪ್ಪ
ಸುಖದಾಗ ಹೋಗಿದ್ರೆ ಯಾಕೆ ಬರ್ತಾಳೆ ಇಲ್ಲಿ?
ಬ್ಯಾಳೆ ಒಲಿ ಮ್ಯಾಗ ಕುದ್ಸರ್ಕ್ ಹಾಕ್ತೀನಿ ನೋಡು, ಜರ ಆಟ ಗಟ್ಟಿ ಆಗ್ಬಾರ್ದಕ್ಕೆ ಕರ್ಬೇಳೆ ಇಟ್ಟು ಯಾಕ ಗಟ್ಟಿ ಮಾಡ್ದಿ ಬ್ಯಾಳಿ ನಿಮ್ಮ ಅವ್ವ ಕೊಟ್ಟಾಳೆ ನಿನ್ ತವ್ರ ಮನೆ ತಂದೆ ಅಂತ ಕೇಳ್ತಾಳೆ ಅವನಾಗ. ಹಾ
ಆಕಿನ ತಂದಾಳ ಅವ್ನು ಕೇಳೋದೈತಿ ಮುಂದಕ್ಕೆ.
ಹಾ ಈಕಿನೂ ಆತ ಅದಕ್ಕೊಮ್ಮೆ ಸೊಸೆ ಆಗ್ತಾಳೆ, ಆಗಿರೋ ಆಗಿರ್ಬೇಕಿಲ್ಲ ಮತ್ತ ನಡೀನಿ ಈಗ ಸು
ಹ್ಮ್ ಆತವೆ.
ಸಾಕು ಬಾಯ್, ನಾ ನಿಮ್ಮ ಅವನ ಕಳ್ಳ ಕರ ಅಂತ ಈ ಮಾತು ಹೇಳಿದ್ ಸಾಕು, ನಡಿ ಬಾ ಚೆನ್ನಾದಿ.
ಹಾ ಯಾರ ಹೋಗ ಬರ್ತೀನ,
ಹ್ಮ್ ಮತ್ ಬರ್ತಾಳೆ ನಾಲ್ಕು ದಿನದಾಗ. ಹ್ಮ್
ನಾಲ್ಕು ದಿನದಾಗ ಯಾಕೆ ಬರ್ಲಿ, ಚಲೋ ಇದ್ರ.
ಇಟ್ಟ ಬಂತ ನಡಿ ನಿಮ್ಗೆ. ತಗೋ ಬ್ಯಾಗ್ ತಗೋ, ಮತ್ ನಮ್ಮ ಅವ್ವ ನೋಡಿದ್ರೆ ಬೈತಾಳ.
ನಾ ತೋಳಲ್ಲ, ನಾ ತೋಳಲ್ಲ, ನೀನೇ ತೊ ನೋಡಿ.
ಏ ಹೆಂಡತಿ ಸರಿ ಹಿಡ್ಕೊಂಡ್ ಅಡ್ಡಾಡ್ತಿ ಅಂತ ಹಿಡ್ಕೋ.
ಹಂಗ ಮತ್ ಹಂಗ ಅತ್ತಾರ ಕೆಲವು ತಾಯ್ದಾರ ಹಂಗ ಅದಾರ ಬಾ.
ಎಲ್ಲಿ ನಿಂತಾರ ನಿಂದ್ರಲ್ಲಿ ಒಂದ್ ನಿಮಿಷ
ನಾ ಅದೇನ್ ಹೇಳ್ಬೇಡ, ನೀ ಸಾರಿಸಿ ಮಾತಾಡ್ಬೇಡ ಬಾ ಗಪ್ಪ.
ನೋಡಿ. ಯವ್ವಾ ಯವ್ವ ಎಲ್ಲಿದಿ ಈಗ?
ಬಂದೇಪ್ಪ.
ಕರ್ಕೊಂಬಂದಿ ನೋಡಕಿನ್, ಒದ್ದು ಹೊಡ್ತಾ ಹೊಡೆದು ಎಳ್ಕೊಂಬಂದಿನಕಿನ್ ತವ್ರ ಮನೆಗೆ ಹೋಗಿ, ಮನೆಗೆ ತವ್ರ ಮನೆಗೆ ಹೋಗ್ಕೊಂತಿದ್ಲು.
ಚಲೋ ಕೊಡ್ತೇ ಅವ್ವ.
ಹಾ ಒತ್ತ ಒದ್ದ ಎಳ್ಕೊಂಬಂದಿನಿ. ಅವ್ರ ಹೋಗು ಚಲೋ ವರ್ಣೆ ಮಾಡಿ ಕರ್ಕೊಂಬಂದಿನಿ ಆಕಿನ, ಹಂಗ ಕರ್ಕೊಂಬಂದಿಲ್ಲ ಆಕಿನ.
ನೀವು ವಾರಿ ಮಾಡಿ ಕರ್ಕೊಂಬಂದ ಏನ್ ಅಕ್ಕಿನೇ ಬಂದಾಳ ಸಂಗಟ.
ಏ ಏನ್ ಮಾತಾಡ್ತೀನಿ ನೀನು? ಏ ಮಗನ ಮ್ಯಾಗ ಅಷ್ಟು ನಂಬಿಕೆ ವಿಶ್ವಾಸ ಇಲ್ಲ ಏನ? ಹಡ್ದಿಟ್ಟು ದೊಡ್ಡವನ್ ಮಾಡಿ ಹೆಂಗದನ್ ನಾ ಹೆಂಗದನ್ ಗೊತ್ತಿಲ್ಲ ನಿನಗ?
ನಿನ್ ಮ್ಯಾಗ ನಂಗ್ ಜರಾ ನಿನ್ ವಿಶ್ವಾಸ ಇಲ್ಲ ನೋಡಪ್ಪ.
ನಾ ಕರ್ಲಾರ್ದ ಬಂದ್ಲ ನನಗ ಈಗ ಒತ್ತ ಒದ್ದ ಎಳ್ಕೊಂಬಂದಿನಿ, ಹಂಗ ಕರ್ಕೊಂಬಂದಿಲ್ಲ ಆಕಿಗೆ.
ಚಲೋ ಮಾಡೀರಿ.
ಹೇಳಿನಿಗೆ ಅವ್ರ ಹೋಗು ಚಲೋತ್ನಾಗ ಹೇಳಿ ಬಂದಿನಿ, ನಿನ್ನ ಮಗ ಚಂದ ನೆಟ್ಟ ನಿಂತು ಬಾಳೆ ಮಾಡಂಗಿದ್ರೆ ಕಳ್ಸಿಲ್ಲ ಕಳ್ಸ್ಬೇಡ ಅಂದಿನಿ. ಇಲ್ಲಿ ಅಪ್ಪ ಕೈ ಮುಗಿತೀನಿ ಅಪ್ಪ, ಹಳೆ ಅಪ್ಪ ಹಳೆ ದೇವ್ರ ಅಂತೇಳಿ ಕಳ್ಸ್ಯಾಳ ಅವ್ರವ್ವ.
ಅಯ್ಯವ್ವ,
ಹಾ ಹಂಗ ಸಾಮಾನ್ ಹೆಂಗ ಸಾಮಾನ್ ತಿಳ್ಕೊಂಡೆ ನನಗ? ತೋ ಹಾ ಒಯ್ ಒಳಗ್ ಹೋಗ್ ತಗೊಂಡ್ ಹೋಗಿ ಈಗ.
ಅದು ನಿನ್ ಭಾಷಣ ಅದು ಇಲ್ಲ, ಅದು ಇಲ್ಲ ಭಾಷಣ ಅದು ಇಲ್ಲ. ನೋಡ ಅತ್ತಿ, ನಿನ್ನ ಮಗ ಹೇಳೋದೆಲ್ಲ ಸುಳ್ಳ. ವಾರ್ನಿಂಗ್ ಮಾಡ್ಬೇಕ ನಾ. ನನಗೇನು ಮುಂದೆ ನೀನ್ ಕಿರಿಕಿರಿ ಬೇಡ, ನನ್ನ ಸಣ್ಣ ಮಗನ ಕಿರಿಕಿರಿ ಬೇಡ, ನನ್ನ ದೊಡ್ಡ ಮಗನ ಕಿರಿಕಿರಿ ಬೇಡ. ಏನ ನಿನಗೆ ಹೇಳ್ತೀನಿ, ನಿನ್ನ ಮಗಂದು ಲಗ್ನ ಮಾಡು, ಸಣ್ಣ ಮಗಂದು ನಿನ್ ದರ್ಬಾರ್ ಹಾಕಿ ಮ್ಯಾಗ ಮಾಡು, ನನ್ನ ಮ್ಯಾಗ ನೋಡಂಗಿಲ್ಲ. ಹಂಗಿದ್ರ ಇರ್ತೀನಿ, ವಲ್ಲ ಅಂದ್ರೆ ಬ್ಯಾಗ್ ಹಿಂಗಿಂದ ತೊಗೊಂಡ್ ಹೋಗ್ಬಿಡಕಿನ.
ಏ ಮತ್ ಯಾಕ ಬಾಳ ಮಾತಾಡಕತ್ಲಿ? ಎಲ್ಲಿ ಹೋತದ ಬಡಿಗೆ?
ಅಲ್ಲಿ ನನ್ನ ಮಗ ಎಲ್ಲ ನಾಯಾಗ ಬಂದಾನ, ಇಲ್ಲಿ ಬಂದ್ ನಾಟಕ ಮಾಡ್ತಾನ ನೋಡಿ ಇವ.
ಏ ಏ ಹೇಳವ ನೀ ಕಾಲ್ ಮುರ್ಲಿಕ್ಕೆಂದು
ಹೇಳಕತ್ತೀನಿ
ನೀ ಏನ್ ಯಪ್ಪ ಬರೇ ಕಾಲ ಕಾಲ ಕನ್ಕೊತಿಲ್ಲ
ಕಾಲ್ ಮುರಿದ್ ಮನ್ಯಾಗ ಕುಂದಿರ್ಸ್ಬಿಡು ಸುಮ್ಮ.
ಕುಂದ್ರ ಮನ್ಯಾಗ.
ಮುರಿ ನೋಡೋಣ. ಇಬ್ರು ಮತ್ತೆ ಅದೇ ಮಾಡ್ತಾರೆ ಬಕರ ಅಂತ ಮನ್ಯಾಗ ಹೋದ ಹೋದ್ಲ ಅಂತ ಅವ್ರ ಮನೆಗೆ.
ನಡಿ ಹೇಳಿಲ್ಲ ನಾನು ಸುಮ್ಮ ಅವನ ಮುಂದೆ ಹಂಗ ಮಾಡ್ತೀನಿ, ಹೋಗು ಗಪ್ಪ ಹೋಗು ಹ್ಞೂ ಅಂದ.
ಅವೆಲ್ಲ ನಾಟಕ ಬೇಡ ನನಗೆ. ಆಕಿನ ಮುಂದೆ ನಿಮ್ಮ ಹೋಗ ಹೇಳ ಆಕಿನ ಮುಂದೆ
ಹಾ ನಡಿ ಹೇಳಿನವ ನೋಡೀಗ ಚಲೋ ವಾರ್ನಿಂಗ್ ಮಾಡಿ ಹೊಕ್ಕಳಿಗೆ ಒಳಗ್ ಹೊಕ್ಕಳ ಸೀದಾ.
ನೀ ಚಂದ ಮುಂಜಾದ ಕೆಲಸ ಬಕ್ಷಿ ಮಾಡ್ದಂದ್ರ ಇಟ್ಕೋತಿನ, ಇಲ್ಲ ಅಂದ್ರೆ ಇಟ್ಕೊಲ್ ನೋಡ್ ನಿನಗ.
ಏ ಇಲ್ಲ ಎಲ್ಲ ಮಾಡ್ತೀನಿ ಅಂದ, ಹ್ಞೂ ಅಂದಳ, ಎಲ್ಲ ಎಲ್ಲ ಓಕೆ ಗಳಿಗೆ ಎಲ್ಲದಕ್ಕೂ ಹ್ಞೂ ಅಂದಳ, ಮಾಡ್ತಾವ.
ನೋಡು.
ನೀ ಮಾಡವೇನ ಇದು ಸಂಗಟ?
ಈಗ ಯಾರ್ದು ಕೇಳಿ ಇಬ್ರು ನಡ್ಬೇಕ, ನೀ ಎಡಕ ನೀ ಬಲ್ಕ ಹಿಂಗ ಯಾರ್ದು ಕೇಳಿ?
ಅವಂದು ಕೇಳು,
ಹಣ್ತಿರ್ ಕೇಳು, ಹಣ್ತಿರ್ ಕೇಳು ಮೊದಲನೇ.
ಇಲ್ಲ ಅವಂದು ಕೇಳಿ.
ಹೋ
ನಂದ್ ಯಾಕೆ ಕೇಳ್ತಾನೆ? ನಂದ್ ಕೇಳಿದ್ರೆ ಮತ್ತೆ ನನಗೆ ಹೊಟ್ಟಾಗ ಬೆಂಕಿ ಬೀಳ್ತದ.
ನಂದ ಗೊತ್ತ ನಂಗ್ ನಿನ್ ಹೊಟ್ಟೆ ಬೆಂಕಿ ಬೀಳ್ತದ.
ನಂದಾಗ ಹೊಟ್ಟಾಗ ಬೆಂಕಿ ಬೀಳ್ತದ. ನಿನ್ನ ಅಡ್ಡ ನಿನ್ನ ಅಡ್ಡಿಗೆ ಬಂದ ಮ್ಯಾಕೆ ನಾ ನಾನು ಬಂದಿ ನಿನ್ನ ಅಡ್ಡಿಗೆ ಹಂಗ ಬಂದಿ ಹಂಗ
ಚಲೋ ಅದಿತ್ತಲ್ಲಪ್ಪ ನೀ.
ಇಲ್ಲ ಒಂದ್ ಕೆಲಸ ಮಾಡ್ರಿ, ಇಬ್ರು ಕೂಡ ನಂದ್ ಕೇಳ್ರಿ, ನಂದ್ ಕಣ್ಣೀರ್ ಗತಿ ಯಾರ್ದಂತ ಕೇಳಿ.
ಹ್ಮ್ ಹೇಳಪ್ಪ ನಿಂದೇನು?
ಕೇ ಹೇಳಿ ಕೇಳ್ತಾವ ನಿಮ್ಮವ್ವ. ಕಂಕಿನ ಮಕ್ಳು ಹಿಡ್ಕೊಂಡ ತಾಕ ಹಿಂಗ
ಏನ್ ಕೇಳಿ ಹೋಗು ಸುಮ್ಮ ಗಪ್ಪ ಒಳಗ್ ಹೋಗು.
ಒಳಗೇನ್ ಹೋತಿ
ಏ ಹೊಕ್ಕೇನ್ ಇಲ್ಲಿಗ? ಹ್ಮ್ ಹೋಗ್ ಗಪ್ಪ.
ಹೇಳ್ತೀನ ಈಗ ವಾರ್ನಿಂಗ್
ಹಾ
ನಡಿ.
ಮಾಡ್ತೀನಿ. ಹಾ, ನನಗೇನು ಹೆಚ್ಚಿಗೆ ಏನೋ ಅನ್ನಂಗಿಲ್ಲ. ನಾ ಹೇಳಕತ್ತೀನಿ, ಸಾಕಾಗದ ನನ್ನ ಕಿರಿಕಿರಿ ಮನ್ಯಾಂದು.
ನೋಡವ ನಿಂದ ಅಂಜಿಕೆ ಆಕಿಗೆ, ನಂದ್ ಅಂಜಿಕೆ ಐತೆ ಆಕಿಗೆ. ಹೆಂಗ್ ಹೋದ್ಲು ಗಪ್ಪ?
ಚಲೋ ಐತಿಲ್ಲಪ್ಪ ಅಂಜಿಕಿ.
ಹಾ ಹಿಂಗ ಇಡ್ಬೇಕು ಹೆಂಡ್ರಿಗೆ.
ನೀ ಆಕಿನ ಮುಂದೆ ಹೋಗಿ ಕಾಲ್ ಬಿದ್ದಿ ಕೈ ಮುಗಿದಿ ಕರ್ಕೊಂಬಂದಿ, ನನ್ ಮುಂದೆ ಬಂದ್ ನಾಟಕ ಮಾಡ್ತಿಲಿ.
ಅಕ್ಕಿಯ ಕೈ ಕಾಲು ಮುಗಿದ್ ಕರ್ಕೊಂಡ್ ಬರಕ್ ಹೋಗ್ಲಿ, ಹೆಂತಿದಾಳ ಅಕ್ಕಿ, ಹೊಡೆ ಹಕ್ಕೈತ್ ನನಗ. ಇವ್ ಹೊಡಿಲ್ಲ ನೀನ್ ಮುಂದ್ ಹೇಳಕಿ ಕೈಯ ಕಾಲು ಮುರಿಲ್ಲ ಹೇಳಿ ಬರೇ ಒಂದ್ ಮಾತು ಹ್ಞೂ ಅನ್ನವಲ್ಲಿ ನೀನು.
ಬ್ಯಾಡಪ್ಪ, ಮತ್ತೆಲ್ಲ ಕಿರಿಕಿರಿ ಮತ್ತೆ ಜೋಳ ಮತ್ತೆ ಬ್ಯಾಗ್ ಹಿಡ್ಕೊಂಡು ಹೋಗ್ಬೇಕು ಓಡಿ.
ಒಂದ ಮಾತ್ ನೀ ಬರೇ ಹ್ಞೂ ಅಂದ್ರ ಸಾಕ್ರ ನನಗ. ಅಕ್ಕಿ ಹೊಡಿದ್ ಭಾಳ ತಲ್ಲ. ಅವ್ರವ್ರ ಮುಂದೆ ಹೊಡೆದಿನ ಆಕಿಗೆ, ಏನ್ ನಿನ್ ಮುಂದೆ ಹೊಡಿದಿ ಅಂತ ದೊಡ್ಡಗದ ಅವನವನ. ಆ ನಾ ಅಂದ್ರ ಅಂಜು ತರ ತರ ನಡಗ್ತಾಳಕಿ.
ಅಕ್ಕಿ ನಾವು ಏನಂದಳು?
ಆಗ ರವ್ ಏನಂತಾಳೆ, ಇಲ್ಲಪ್ಪ ನನ್ನ ಮಗಳು ಹಂಗೆ ಇಲ್ಲಪ್ಪ ತೊಗೊಂಡ್ ಹೋಗಿ ಅಪ್ಪ, ನನ್ನ ಮನ್ಯಾಗ ನನಗೆ ಸಾವಿರ ಮನೆ ಕಳಿಸ್ಬೇಡಪ್ಪ, ಮಂದಿ ನನಗೆ ಹೆಸರು ಇಡ್ತಾರಪ್ಪ ಒಯ್ ಅಂದಳಕಿ. ಒಯ್ಯದು ನಿನ್ನ ಕಾಲು ಮುಗಿತೀನಪ್ಪ ಅಂದಳಕಿ.
ಹ್ಮ್ ಬೋಳಿ ಬಾ ಬುದ್ಧಿವಂತಳ ಆಕಿ.
ನನ್ನ ಕಾಲು ಕಾಲು ಮುಗಿತೀನಿ ಅಂದ್ರೆ ಕರ್ಕೊಂಬ ಇಲ್ಲ ದೊಡ್ಡ ಕದೆ ನೀನು ನಮ್ಮ ಅವ್ವನ್ ಸರಿ ಕಾಲು ಮುಗಿಬೇಡ ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ಕರ್ಕೊಂಬಂದಿನ ಆಕಿಗೆ.
ಚಲೋ ಮಾಡಿದ್ಯಪ್ಪ.
ಹಿಂಗೆ
ಬಾ ಕೂತಿನ ಬಾ, ಒಂದ್ ಮುಂಜಾನೆ ಹೋಗಿದ ಆ ಕಡೆ.
ಹಿಂಗೆ ಇಟ್ಕೋಬೇಕು ಹೆಂಡ್ರಿಗೆ ಅಂದ್ರೆ ಹಿಂಗೆ ಅಂಜಿಕೆ ಇರ್ಬೇಕು ಗಂಡ್ರದು.
ಚಲೋ ಇರ್ತಿದ್ಯಪ್ಪ ಅಂಜಿಕಿ.
ನಿನ್ ನಿನ್ನ ಅಂಜಿಕೆನೇ ಇಲ್ಲ ಆಕಿಗೆ, ಅದಕ್ಕೆ ಹಿಂಗೆ ಮಾಡ್ತಾಳಕಿ.
ತಮ್ಮೆಲ್ಲ ಹೋಗ್ಯಾನ?
ತಾಮ ಎಲ್ಲಿ ಹೋಗಿ ನಾಕಿನ ಕರ್ಕೊಂಬರಕ್ ಹೋಗಿನಿ, ತಾಮ ಎಲ್ಲಿ ಹೋಗಿ ನನಗೇನು ಗೊತ್ತ, ಅವನೇನು ನೋಡಕ್ ಹೋಗ್ಲೇನ ನಾ ಹೆಂಡತಿ ಕರ್ಕೊಂಬರಕ್ ನಾ ಹೋಗೇನಿ.
ಅದು ಬಿಡು, ಅಕ್ಕಿ ನಾವು ಏನಂದಳು?
ಏ ಅವ್ರ ಅವ್ವ ಏನಂದ್ಲು, ಆಕಿ ಏನಂತಾಳ, ಹೋ ಹೋಗಿಯಪ್ಪ ಕರ್ಕೊಂಡ್ ಹೋಗಿಯಪ್ಪ ಅಂತ ಕರ್ಕೊಂಬಂದೆ.
ಹ್ಮ್ ಬೋಳಿ ಬಾ ಶಾಣೆ ಐಕಿ. ಅವ್ ಬಾರ್ನ ಇದು ಮಗಳು ಬಾರ್ನ ಅಲ್ಲೇ ತೋರ ಮನೆಗ್ ಡೊಂಕ್ ಕುಂದಿರ್ತಾ.
ಏ ಅವ್ವ ಹಂಗೆ ಅನ್ಬಾರ್ದು, ಆಕಿನೂ ಬೀತಿ ಅನ್ಬಾರ್ದ. ಮತ್ತೆ ಕೇಳಿಸ್ಕೊಂಡ್ರೆ ಮತ್ತೆ ನಮ್ಮ ಹೋಗಿ ಹಿಂಗೆ ಅಂತೀರಿ ಅಂತ ಮೈ ಮೈ ತುಂಬ ದೇವ್ರು ಬಂದಂಗೆ ಬರ್ತಾಳೆ ಓಡಿ ಸುಮ್ ಕುಂದ್ರು. ಹ್ಞೂ ಬೇರೆ ಯಾವ್ದು ಕಿವಿ ಬೀಳಂಗಿಲ್ಲ. ಅವ್ರ ಹೋಗಿ ಏನ್ರ ಅಂದ್ರೆ ಮೊದಲು ಕಿವಿ ಬೀಳ್ತದ ಆಕಿ, ಸುಮ್ ಕುಂದ್ರು. ಶಿವ ಎಲ್ಲ ನೋಡು ತಮ್ಮ, ಅವ್ನಿಗೆ ಹೇಳ ಏನು ಮಾಡದ್ ಇಲ್ಲಿ ಅವಸ್ಥೆ, ಅವ್ನ ಲಗ್ನ ಬಗ್ನ ಮಾಡು,
ಏನ್ ಮಾಡ್ಬೇಕವ? ಏನೇನ್ ಅಗ್ಗಣ ಆಗಲ್ಲ ಅಗ್ಗಣ ಆಗಲ್ಲ ಅಂತ ನಮ್ಮ ಏನ್ ಮಾಡ್ಬೇಕ ನೀ?
ನಾವು ಬೇಕೆ ಮಾಡ್ಲಿ ಅಂತ ಹೋಗ್ಕೊಂತಾಳೆ ಈಕಿ. ಯಾರ್ದಂತ ಹೇಳಿ ನಾನು
ಆಡಮ್ ಇನ್ನೊಂದ್ ತಿಂಗಳ.
ನಿನಗೆ ಗೊತ್ತಿರೋದು ಆಕಿಗೆ ಸಪೋರ್ಟ್ ಮಾಡ್ತೀನಿ, ಆಕಿಗೆ ಗೊತ್ತಿಲ್ಲ ನಿನ್ನ ಸಪೋರ್ಟ್ ಮಾಡ್ತೀನಿ. ಎಷ್ಟು ದಿನ ಅಂತ ಮಾಡ್ಲಿ ಹಿಂಗತಿ, ಎಷ್ಟು ದಿನ ಅಂತ ಮೇಂಟೈನ್ ಮಾಡ್ಲಿ?
ನೀನು ಹೇಳಪ್ಪ ತಂಬಾರ್ನ, ಅವ ನನ್ನ ಮಾತ್ ಕೇಳಲ್ಲ. ನೀರು ಹೇಳ ಸ್ವಲ್ಪ.
ಏನು ಹೇಳ್ತಿ ಸ್ವಲ್ಪ ಸ್ವಲ್ಪ ಹೇಳೇನಿ, ಭಾಳ ಹೇಳಿನ ತಗೋ ಅವ್ನಿಗೆ.
ಈಗ ಯಾಕೆ ಇರ್ಲಕಪ್ಪ, ಮತ್ತೊಬ್ರ ಹೆಣ್ಮಗಳು ಹೇಳಾಕಿ ನಮ್ಮ ಮನಿಗ್ ಬಂದಾಳ ಚಲೋ ಇರ್ಲಿ. ನೀವು ಏನನ್ ಬೇಡ, ನಾನು ಏನು ಅನ್ನಲ್ಲ.
ಹ್ಞೂ ಚಲೋ ಇಟ್ಕಾಗ ಬಂದ ಬಿಟ್ಟು ನೋಡಿ ಇಲ್ಲಿ.
ಎಲ್ಲಿ ಹೋಗಿದ?
ಎಲ್ಲಿ ಹೋಗಿ ನೀವು ಮನೆ ಕರ್ಕೊಂಬರಕ್ಕೆ ಹೋಗಿನಿ, ಇದೇ ಹೋಳಿ ಹುಣ್ಣಿ ಬತ್ತಲ್ಲ, ನಾಲ್ಕು ದಿನಕ್ಕೊಮ್ಮೆ ತಾರ್ ಮಾಡಿ ಓಡ್ ಹಾಕಳ, ನಾ ಕರ್ಕೊಂಬರೋದು. ನಿಮ್ಮ ಅವ್ವ ಹಂಗಂತಾಳೆ, ನಿಮ್ಮ ತಮ್ಮ ಹಿಂಗಂತಾನ.
ಅದು ಸಲಿಗೆ ಕೊಟ್ಟಂಗ ಆಗ್ತದ ಅಣ್ಣ, ಅದು ಏನು ಉಪಯೋಗ ಇಲ್ಲ.
ಅರೆ ನಾ ಮಾಡ್ಕೊಂಡ್ ಗಂಡ ನಾನೇ ಏನೂ ಅನ್ನಂಗಿಲ್ಲ ಆಕಿಗೆ.
ಅವ್ರು ಹೋಗ್ಯಾರ ಹೋಗ್ಯಾರಲ್ಲ, ಹೋಗಿ ಬಿಡ್ಬೇಕು, ತಾನಾಗೆ ಬರ್ಬೇಕು ಅವ್ರು.
ಹ್ಞೂ ತಾನಾಗಿಲ್ಲ ಬರ್ಬೇಕು.
ಹಾ
ಇಲ್ಲಿ ಇಟ್ಟಿ ಅನ್ನ ಮಾಡೋರ್ಗೆ ಮನ್ಯಾಗ
ಏನ್ ಅವಳ ಮಾಡ್ದ ಹಾಕ್ತಾಳ ನಮಗ.
ಏಸ್ ಏಸ್ ದಿನ ಅಂತ ಮಾಡ್ತಾಳೆ, ಏನ್ ನೆಗತ್ತಾಕಿ?
ಎಷ್ಟ್ ದಿನ ಮಾಡಿ ಹಾಕ್ಬೇಕು ನಾನು?
ಒಂದ್ ಚರ್ಗಿ ಹತ್ತಿರದಂಗಿಲ್ಲ ಆಕಿಗೆ.
ಏ ಅವ್ವ, ಅವನ್ ಮಾತ್ ಕೇಳ್ತೇನೆ, ನನ್ ಮಾತ್ ಕೇಳ್ತಿ? ಹಾ
ಯಾರಂತ ಮಾತ್ ಕೇಳ್ಬೇಕು ನಾ?
ಈಗ ಜಗಳ ಮಾಡೇ ಹೋಗ್ಯಾರ, ಕರ್ಕೊಂಡ್ ಬಂದಿನ ಅಂತ ಹೇಳ್ತಾನ.
ಹೊಸಬ್ರ ನಡಕ್ ನಾ ಯಾಕೆ ಹೋಗ್ತೀನ?
ಇದೇ ಐತಲ್ಲ ದಂದ.
ಮತ್ ನೀವು ಬೇಕಿ ಮಾಡ್ಕೋ, ಸುಮ್ಮ ಇರ್ಲಿ.
ನಾವಲ್ಲವ ಅಂಕ
ಏನು ಅಲ್ಲಿ ಮಾಡ್ಕೋ ಇಲ್ಲಿ ಮತ್ತೆ ಬಡ ಬಡ ಬ್ಯಾರೆ ಬಿಡೋನು ನಾನು.
ನೋಡಿ ಹಿಂಗ ಅಂತಾನ.
ಯಾರೈತಿ
ಹಂಗ ಅನ್ಬೇಡ್ರಪ್ಪ.
ಮತ್ತೆ ಹೆಂಗ ಮತ್ತೆ ಮಾಡ್ಕೋ ತೊಗೊಂಬ, ನೀನು ಒಂದ್ ಮಾಡ್ಕೋ, ಹೆಂಡತಿ ಮಾಡ್ಕೋ, ತಂದ್ ಕೇಟ್ ಇಲ್ಲಿ ಮನ್ಯಾಗ ಕೆಲಸ ಬಗಸಿ ಮಾಡೋರ್ ಯಾರು ಇಲ್ಲ, ಮಾಡ್ಕೋ.
ತೊಗೊಂಡ್ ಬರ್ಲಕ್ಕಂದ್ರ ಗೊಂಬೆ ಅದ ಏನ್ ಮಾಡ್ಕೊಲ್ಕ.
ಮತ್ತೆ ಎಷ್ಟ್ ದಿನ ಏನ್ ಮಾಡ್ಲಿ ಮುದುಕಾಗಿ ಏನ್ ಮಾಡ್ಕೋ ನಾವು, ಎಷ್ಟ್ ದಿನ ಹೇಳ್ಬೇಕು ನನಗೆ?
ನೀ ಮಾಡ್ರಿ, ನೀ ಮಾಡ್ರಿ, ತಗೊಂಬಾತ ಹೇಳ್ತಾನ ನೋಡಿ ಹ್ಯಾಂಗ ಎಷ್ಟ್ ಚಂದ.
ಏವ ಯಾರಿಗಾರ ಹೇಳು, ಇಲ್ಲ ನಿನ್ಗೆ ಯಾರ ಪರಿಚಯದ ಇದ್ರೆ ಹೇಳು, ನಡಿ ಮಾಡಿ ಮುಗಿಸ್ಬಿಡು ನೀವು ಒಂದೊಂದು ಅತ್ತಾಗ.
ಆಯ್ತ್ ತಗೋಪ್ಪ.
ಹಾಂ ಎಷ್ಟ್ ದಿನ ಅಂತ ಇದು ಮಾಡೋಕೆ ಕೂಡ
ಇದೇ ಆಯ್ತು, ಬರೇ ಹೆಂಡತಿ ಮಾತ ಕೇಳೋದ ಅದು ನಿಮ್ದು. ನೀ ಅಂತೂ ಏನ್ ಹೇಳಲ್ಲ ಏನಿಲ್ಲ
ಮಾಡ್ಕೊಂಡ್ ಗಂಡ ನಾನೇ ಏನು ಅನ್ನಂಗಿಲ್ಲ ಆಕಿಗೆ. ಹಾಂ ನನ್ ಕಿರ್ಕಿರಿನಿಲ್ಲಕಿ, ನಿಮ್ಮಿಬ್ರದ್ದು ಕಿರ್ಕಿರಿ ಭಾಳ ಆಗೈತಿ.
ನೋಡ ಯವ್ವ. ಅಂದ್ರೆ ಹೆಂಡತಿ ಬಾಲ ಹಿಡದೆ ಹೋಗವ ಏನು
ಮತ್ ಏನ್
ನಿಂದ ಏಟ್
ಹಾ,
ಮಾಡ್ತಿಪ್ಪ, ಹೆಂಡ್ರು ಮಾತು ಕೇಳಾರ ಇದೇನು ಉಳ್ದಿಲ್ಲ.
ಇರ್ತೈತಿ ಕೆಲಸ?
ನಾ ಅದ್ರ ಸಂಬಂಧ ಅಂಕ ನಿಂಗ್ ನೋಡ್ಕೋಬೇಕಂತ ಹೇಳಿ ನಾನ್ ಲಗ್ನ ಆಗ್ಲಿಕ್ ಒಲ್ಲ ಅಂತೀನಿ.
ಹ್ಮ್
ನಿಂದ ಏಟ್ ಕೆಲಸ? ನಿಂದ ಏನು ದುಡ್ಯಾವ ದುಡ್ಯಾವ ಬಿಡವ ನೀನು?
ಹಾ, ನಂದು ಕರೆಕ್ಟ್ ಅದ ಏನ್ ಅಣ್ಣನ ಮಾತು ಕರೆಕ್ಟ್ ಅದ?
ಮನಿ ಬರೋದು ಸುಮ್ ಉಣ್ಣೋದು ಗಪ್ಪ ಹೋಗೋದು, ಇದ್ದಿದ್ದು ಉಂಡು ಹೋಗ್ಬೇಕು. ಅದು ಮಾಡು ಇದು ಮಾಡು, ಅದು ಮಾಡಿಲ್ಲ ಇದು ಮಾಡಿಲ್ಲ. ದುಡ್ಯಾಕಲ್ಲಿ ಮೊದಲ ದುಡ್ಡು ತಂದು ಹಾಕು, ಆಮೇಲೆ ಮಾಡಿ ಹಾಕ್ತಾರ.
ಈಗ ನಿಂದ ವಿಚಾರ ಏನದ ಹೇಳು. ಹಾ, ಏನದ ನಿಂದ ವಿಚಾರ?
ಏನು ಉಸುರು ಕೂಡಿ ಹೆಂಡ್ತಿನೂ ಹಾಕಿನ ಅವನು ನೀವು ಉಸುರು ತಮ್ಮನವನೇ ಉಸುರು ನಂಗೆ ಟಬಡ ಮಾಡ್ತಾರಲ್ಲ.
ನೀ ಚಂದ ಇರಪ್ಲೆ ಇದ್ರ ಇರಬೇಕು, ನಾ ಅನ್ನಪ್ಲೆ ಏನು ವೈನಿ ಮಾತ್ ಕೇಳೋದೈತಂದ್ರಲ್ಲ ಕೇಳು, ನಾ ಅವಾಗ ನೋಡ್ಕೊಂಡ್ ನಾ ಇರ್ತಾ.
ಹ್ಮ್ ಆಕಿನೂ ಬೇಕು ನೀವು ಬೇಕು.
ಮತ್ ನೀ ಏನಂದ ಆಗಳಿ?
ಏನಂದೆ? ನೀವು ನೀನು ಒಂದ್ ಲಗ್ನ ಮಾಡಪ್ಪ, ನಿನಗೊಂದು ಸಂಸಾರ ಬಾಳೆ ಗೊತ್ತಲ್ಲ ಅಂತ ಹೇಳಿದೆ. ನಾ ಏನಂದೆ?
ನಾ ಅಷ್ಟೇ ಅನ್ಬೇಕ, ನಾ ಕಡಿಗೆ ಹಾಕ್ತೀನಿ ಅಂದ್ರ ಆಗು.
ಕಡೆಗೆ ಆಗ್ಬೇಡ್ರಪ್ಪ, ಇದೊಂದ್ ಕಲಿಬ್ಯಾಡ್ರಿ ನೀವು.
ಆಯ್ತು
ಮತ್ತ ತಾನಂದನ ಇಲ್ಲ ದೊಡ್ಡವಾಗಿ
ಇವ್ರು ಬಿಡು, ದೊಡ್ಡವನ ಮಾತು ಕೇಳ್ಬೇಕ್ ನೀನು ಜರ.
ಮಾತ್ ಕೇಳೋದ್ ಕೇಳ್ತದವ ಬ್ಯಾರಗಮ್ಮ ಅಂದ್ರ
ಇವ್ರು ಬಿಡು, ಮಾತ ಹೋಗಿರ್ಬೇಕು ಅದೊಂದ್ ಮಾತ.
ನಾವು ಮುಗಿಸಿ ಸಾಕು, ಈಗಾರ ಕರ್ಕೊಂಡ್ ಬಂದೀನಿ ಹೋರಿ. ಮತ್ ಬರ್ತಾಳ, ಮತ್ ಹೋಗಂಗದಳ ತಾವ್ರ ಮನೆಗೆ.
ಹ್ಮ್ ಬರ್ರಿ ಸುಮ್ಮ.
ಮತ್ ನಾ
ನಡೆಯ. ನೀ ಮಾಡಿದ ನಾವು ರೊಟ್ಟಿ ಒಣಗಿ ಊಟ ಮಾಡ್ತಿಲ್ಲ, ಮಾಡಂಗಿಲ್ಲ ನೋಡ್ರಿ ಹೇಳ್ತಾ.
ಹ್ಞೂ ಇವನಿಗೊಮ್ಮೆ ಅವ್ರ ಅಡಿಗೆ ಸಪ್ರೇಟ್ ಮಾಡೋಕ್ ಆತೀನಿ.
ಹಾ.
ನಡ್ರಿ ಹೋಗಿ ಶಾನೆ ಇದ್ರಿ ಹೋರಿ.
ಬ್ಯಾಡ್ರಿ, ಭಾಳ ಶಾಣೆ ಇದ್ದೀರಿ.
ನಮ್ಮ ಸಂಸಾರ ಹರಕ ಸಂಸಾರ.